ಪರಿಶುದ್ಧವಾದ ತೆಂಗಿನ ಎಣ್ಣೆಯ ಸ್ವಾದವನ್ನು ನೀವೆಲ್ಲ ತಿಳಿದೇ ಇದ್ದೀರಿ. ಆದರೆ ಈ ಶುದ್ಧವಾದ ತೆಂಗಿನ ಎಣ್ಣೆ ಗಾಣದಿಂದ ಹೇಗೆ ತಯಾರಾಗ್ತದೆ ಎನ್ನುವಂಥ ಒಂದು ಕುತೂಹಲ ನಿಮಗೆಲ್ಲ ಇದ್ದೇ ಇರ್ತದೆ. ನಿಮ್ಮ ಈ ಕುತೂಹಲನ ತಣಿಸಲಿಕ್ಕಾಗಿ ಇವತ್ತಿನ ನಾವು ಇಂಡಸ್ಟ್ರಿ ಇನ್ಫೋ ಕಾರ್ಯಕ್ರಮದಲ್ಲಿ ತೆಂಗಿನ ಎಣ್ಣೆಯನ್ನು ಗಾಣದ ಮೂಲಕ ಯಾವ ರೀತಿಯಾಗಿ ತಯಾರಿಸ್ತಾರೆ, ಅದರ ಹಿಂದೆ ಯಾವೆಲ್ಲ ವಿಧಾನಗಳಿವೆ, ಏನೆಲ್ಲ ಶ್ರಮ ಇದೆ ಅನ್ನುವಂಥದ್ದನ್ನು ನಿಮಗೆ ನಾವು ಇವತ್ತು ಡೀಟೇಲ್ ಆಗಿ ತೋರಿಸಲಿಕ್ಕಿದ್ದೇವೆ. ಅದಕ್ಕಾಗಿ ನಾವು ಇವತ್ತು ಬಂದಿರುವಂಥದ್ದು ಚೆಲ್ಯಡ್ಕದಲ್ಲಿರುವ ಶಕ್ತಿ ಆಯಿಲ್ ಮಿಲ್ಲಿಗೆ. ಇಲ್ಲಿನ ಮಾಲಕರಾಗಿರುವಂಥ ಸೀತಾರಾಮರಯ್ಯವರು ಇವತ್ತು ನಮಗೆ ತೆಂಗಿನ ಎಣ್ಣೆಯನ್ನು ತೆಗೆಯುವ ವಿಧಾನ, ಅಂದರೆ ಪಾರಂಪರಿಕ ಗಾಣದ ಮಾದರಿಯಲ್ಲಿ ತೆಂಗಿನ ಎಣ್ಣೆಯನ್ನು ತೆಗೆಯುವಂಥ ವಿಧಾನವನ್ನು ನಮಗೆ ಇವತ್ತು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ಹಾಗಾದರೆ ಬನ್ನಿ, ನಮ್ಮ ಪಯಣ ಈಗ ನೇರವಾಗಿ ಶಕ್ತಿ ಆಯಿಲ್ ಮಿಲ್ನ ಒಳಗಡೆ.
ನಮಸ್ಕಾರ, ನಾನು ಸೀತಾರಾಮ್ ರೈ ಅಂತ, ಶಕ್ತಿ ಆಯಿಲ್ ಮಿಲ್ ಅಂತ ನಮ್ಮದು. ತೆಂಗಿನಕಾಯಿಯಿಂದ ತೆಂಗಿನೆಣ್ಣೆ ತೆಗೆಯುವಂಥ ವಿಧಾನವನ್ನು ನಾನೀಗ ನಿಮಗೆ ಹೇಳಲಿಕ್ಕಿದ್ದೇನೆ. ತೆಂಗಿನಕಾಯಿಯಿಂದ ಎರಡು ವಿಧಾನಗಳಲ್ಲಿ ಎಣ್ಣೆ ತೆಗಿಲಿಕ್ಕೆ ಆಗ್ತದೆ. ಒಂದನೇದಾಗಿ ಬಲಿತ ತೆಂಗಿನಕಾಯಿಯಿಂದ ಅದರ ಹಾಲನ್ನು ತೆಗೆದು ಅದರಿಂದ ಎಣ್ಣೆ ತೆಗೆಯುವಂಥದ್ದು. ಹಾಲನ್ನು ತೆಗೆದು ಅದರಲ್ಲಿರುವ ನೀರಿನ ಅಂಶವನ್ನು ಬಸಿದು ಉಳಿದ ಅಂಶವನ್ನು ಕುದಿಸಿ ಅದರಿಂದ ಎಣ್ಣೆ ತೆಗಿತಾರೆ. ಅದಕ್ಕೆ ವಿರ್ಜಿನ್ ಕೋಕೋನಟ್ ಆಯಿಲ್ ಅಂತ ಹೇಳ್ತಾರೆ. ನಾವಿಲ್ಲಿ ತೆಗೆಯುವಂಥದ್ದು ತೆಂಗಿನಕಾಯಿಯನ್ನು ಕೊಬ್ಬರಿ ಮಾಡಿ ಗಾಣದ ಮುಖಾಂತರ ಎಣ್ಣೆ ತೆಗೆಯುವಂಥದ್ದು. ಆ ವಿಧಾನವನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಈ ಥರ ಸಿಪ್ಪೆ ಒಣಗಿದಂಥ ಕಾಯಿ ಆಗಿರಬೇಕು. ಸಿಪ್ಪೆ ಹಸಿಯಾಗಿರುವಂಥ ಕಾಯಿಯಲ್ಲಿ ಕೊಬ್ಬರಿ ಆಗೋದಿಲ್ಲ. ಸಿಪ್ಪೆ ಈ ಥರ ಒಣಗಿರಬೇಕು. ಇಂಥ ಕಾಯಿಯನ್ನು ಆರಿಸ್ಕೊಳ್ಬೇಕು. ಸಿಪ್ಪೆ ಒಣಗಿದ ಕಾಯಿಯಲ್ಲಿ ಬಲಿ ಬಲಿಯದೇ ಇರುವಂಥ ಕಾಯಿಯಲ್ಲಿ ಕೂಡ ಸಿಪ್ಪೆ ಒಣಗಿರ್ತದೆ. ಸರಿ ಬಲಿತ ಕಾಯಿ ಆಗಿರಬೇಕು. ಅಂಥ ಕಾಯಿಯನ್ನು ಆರಿಸ್ಕೊಳ್ಬೇಕು. ಅದನ್ನು ಈಗ ಮಳೆಗಾಲದಂಥ ಟೈಮಲ್ಲಿ ಕೊಬ್ಬರಿ ಮಾಡಲಿಕ್ಕೆ ಬಿಸಿಲಿನಲ್ಲಿ ಮಾಡಿದ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನಾವು ಡ್ರೈಯರ್ ಉಪಯೋಗಿಸಿ ಮಾಡಿಕೊಳ್ಬೇಕು. ಒಳ್ಳೆ ಬಿಸಿಲಿರುವಲ್ಲಿ ಹತ್ತು ದಿವಸ ಅಂತ ಲೆಕ್ಕ. ನಾಲ್ಕು ದಿವಸದಲ್ಲಿ ಐದನೇ ದಿವಸದಲ್ಲಿ ಅದು ಗೆರಟೆಯಿಂದ ಎದ್ದು ಬರ್ತದೆ. ಗೆರಟೆಯಿಂದ ಎಬ್ಬಿಸಿದ ಮೇಲೆ ಮತ್ತೊಂದು ಐದು ದಿವಸ ಬೇಕು, ಅಲ್ಲಿಗೆ ಕೊಬ್ಬರಿ ಪರ್ಫೆಕ್ಟ್ ಆಯಿತು ಅಂತ ಲೆಕ್ಕ. ಈ ಮಳೆಗಾಲದ ಟೈಮಲ್ಲಿ ನಾವು ಡ್ರೈಯರನ್ನು ಉಪಯೋಗಿಸಿ ಮಾಡುವಂಥದ್ದು. ಈಗ ಎಲ್ಲ ಆಧುನಿಕ ಡ್ರೈಯರ್ಗಳೆಲ್ಲ ಬಂದಿವೆ. ಅದರಲ್ಲಿ ಬಿಸಿಲಿನಲ್ಲಿ ಆದಷ್ಟೇ ಗುಣಮಟ್ಟದಲ್ಲಿ ಕೊಬ್ಬರಿ ಬರ್ತದೆ. ಆ ರೀತಿಯಲ್ಲಿ ಈಗ ನಾವು ಈಗ ಮಳೆಗಾಲದ ಸಮಯ, ಈಗ ಅದರಲ್ಲಿ ಕೊಬ್ಬರಿ ಮಾಡ್ತಾ ಇರುವಂಥದ್ದು. ಆ ಕೊಬ್ಬರಿ ಮಾಡುವಲ್ಲಿಂದಲೇ ನಾನು ನಿಮಗೆ ತೋರಿಸಿಕೊಡ್ತೇನೆ.
ಇದು ಕೊಬ್ಬರಿಯನ್ನು ಮಾಡುವಂಥ ಡ್ರೈಯರ್. ಇದು ಇದು ಈ ದಿವಸ ಹಾಕಿರುವಂಥ ಕೊಬ್ಬರಿ ನಾವು ಹೊಡೆದು ಒಣಗಿಸಲಿಕ್ಕೆ ಹಾಕಿರುವಂಥದ್ದು ಇದು. ಇದಕ್ಕೆ ಬೆಂಕಿ ಬ್ಲೋ ಆಗ್ತದೆ, ಕಟ್ಟಿಗೆ ಮುಖಾಂತರ ಬೆಂಕಿ ಮಾಡೋದು. ಅದು ಕರೆಂಟಿನ ಫ್ಯಾನಿನ ಮುಖಾಂತರ ಇದಕ್ಕೆ ಹಾಯಿಸುವಂಥದ್ದು ಬೆಂಕಿಯನ್ನು. ಇದು ಹದಿನೈದು ಗಂಟೆ ಇದೇ ಡ್ರೈಯರಲ್ಲಿ ಇರಬೇಕಿದು, ಹದಾ ಬೆಂಕಿಯಲ್ಲಿ ಇರಬೇಕು. ಅದಕ್ಕೊಂದು ಇಷ್ಟು ಅಂತ ಲೆಕ್ಕ ಇದೆ, ಅಷ್ಟರಲ್ಲೇ ಬರಬೇಕು ಅದು. ಇದು ನಿನ್ನೆ ನಾವು ಹಾಕಿರುವಂಥದ್ದು ನೋಡಿ, ಈ ಥರ ಕೊಬ್ಬರಿ ಆಗ್ತಾ ಬಂದಿದೆ ಇದು. ಇದೀಗ ಕೊಬ್ಬರಿ ಆಗ್ತಾ ಬಂದಿರುವಂಥದ್ದು. ಇದು ನಾವು ಬಿಸಿಲಿನ ಒಂದು ತಾಪಮಾನ ಅಂತ ಹೇಳ್ತೀವಿ, ಒಂದು ಮೂವತ್ತಾರರಿಂದ ಮೂವತ್ತೇಳು ಡಿಗ್ರಿ ಇರ್ತದಲ್ಲ ಒಳ್ಳೆ ಬಿಸಿಲು, ಅಷ್ಟರಲ್ಲೇ ಇದರಲ್ಲಿ ಕೂಡ ಆಗಬೇಕು. ಆಗಿದ್ದರೆ ಮಾತ್ರ ಅದು ಪರ್ಫೆಕ್ಟಾಗಿ ಆಗೋದು. ಒಮ್ಮೆ ಬಿಸಿ ಬೇಗ ಆಗಬೇಕು ಅಂತೇಳಿ ನೂರು ಡಿಗ್ರಿಯಲ್ಲ ಇದಕ್ಕೆ ಹಾಯಿಸಿದರೆ ಕೂಡಲೇ ಅದು ಕೊಬ್ಬರಿ ಕೆಂಪಾಗಿ ಬಿಡ್ತದೆ. ಕೆಂಪಾದರೆ ಎಣ್ಣೆ ಗುಣಮಟ್ಟ ಕೂಡ ಕೆಂಪಾಗಿ ಆ ಗುಣಮಟ್ಟ ಬರುವುದಿಲ್ಲ. ಹಾಗೆ ಸ್ವಲ್ಪ ನಿಧಾನಕ್ಕೆ ಆಗುವಂಥದ್ದು ಅದು. ಬಿಸ್ ಹಾಂ ಒಂದು ದಿವಸ ಬೇಕು.
ಅಂದರೆ ಸಾಧಾರಣ ನಿಮ್ಮ ಒಂದು ಲೆಕ್ಕಾಚಾರದಲ್ಲಿ ಒಂದು
ಒಂದು ದಿವಸ ಇಡೀ ಇದ್ದರೆ ಹಗಲು ರಾತ್ರಿ ಅದರಲ್ಲಿ ಕ್ಲೀನಾಗಿ ಕೊಬ್ಬರಿ ಆಗ್ತದೆ. ಇನ್ನೊಂದು ನಮ್ಮ ಡ್ರೈಯರ್ ಉಂಟು, ಇದು ಕರೆಂಟಿದ್ದು, ಅದು ಮಾಮೂಲಿ ಡ್ರೈಯರು, ಅದಕ್ಕೆ ಗೆರಟೆ ಎಲ್ಲ ಹಾಕುವಂಥದ್ದು. ಅದು ಕೂಡ ಅದನ್ನು ಕೊನೆಗೆ ಒಮ್ಮೆ ಎಣ್ಣೆ ತೆಗೆಯುವ ಮೊದಲು ಅದಕ್ಕೆ ಒಮ್ಮೆ ಹಾಕೊಳ್ತೇವೆ ನಾವು. ಅದು ಮೌಶ್ಚರ್ನ ಅಂಶ ಎಲ್ಲ ಇದ್ದರೆ ಅದು ಪೂರ್ತಿಯಾಗಿ ಅದರಲ್ಲಿ ಹಾರಿ ಹೋಗ್ತದೆ. ಅದರಿಂದ ತೆಗೆದು ಮತ್ತೆ ಸೀದಾ ನಾವು ಗಾಣಕ್ಕೆ ಹಾಕುವಂಥದ್ದು.
ಅಂದರೆ ಮೂರು ಪ್ರೊಸೆಸ್ಸಲ್ಲಿ
ಮೂರು ಪ್ರೊಸೆಸ್ ಆಗಬೇಕು. ಬೇಸಿಗೆಯಲ್ಲಾದರೆ ಒಂದೇ ಪ್ರೊಸೆಸ್, ಸೀದಾ ಬಿಸಿಲಿಗೆ ಹಾಕುವಂಥದ್ದು, ಗೆರಟೆ ಎಬ್ಬಿಸುವುದು, ಮತ್ತು ವಾಪಸ್ ಕೊಬ್ಬರಿ ಮಾಡಿಕೊಂಡು ಹಾಕುವಂಥದ್ದು. ಮಳೆಗಾಲದಲ್ಲಿ ಅದನ್ನು ಅಷ್ಟು ಬ್ಯಾಲೆನ್ಸಲ್ಲಿ ಕೊಂಡೋಗಬೇಕಾಗ್ತದೆ. ಕೊಬ್ಬರಿ ಜಾಸ್ತಿ ಡ್ರೈ ಆದರೆ ಅದು ಹುಡಿ ಆಗ್ತದೆ, ಹಿಂಡಿ ಗಟ್ಟಿಯಾಗಿ ಬರೋದಿಲ್ಲ, ಎಣ್ಣೆ ಕೂಡ ತಿಳಿಯಾಗಿ ಬರೋದಿಲ್ಲ, ಅದು ಕೆಂಪಾಗಿ ಬಿಡ್ತದೆ. ಆ ಗುಣಮಟ್ಟವನ್ನು ಕಾಯ್ದುಕೊಳ್ಬೇಕು. ಅದು ನಮ್ಮ ಅನುಭವ ಪ್ರಕಾರ ಕ್ರಮೇಣ ತಿಳ್ಕೊ ತಿಳಲಿಕ್ಕೆ ತನ್ನಷ್ಟಕ್ಕೆ ಬರ್ತದೆ. ಮೊದಲು ಮೊದಲೇ ಅದಕ್ಕೆ ಇಷ್ಟೇ ಬಿಸಿ ಅಂತೇಳಿ ಅದಕ್ಕೆ ಮೀಟ್ರು ಗೇಜ್ ಎಲ್ಲ ಉಂಟು ಇದರಲ್ಲಿ. ಈಗ ನಮಗೆ ಅದು ಗೊತ್ತಿದೆ, ಅದು ಇಷ್ಟು ಟೈಮಲ್ಲಿ ಎಷ್ಟು ಬಿಸಿ ಆಗ್ತದೆ ಅಂತೇಳಿ ಆ ಪ್ರಕಾರವೇ ನಾವು ಮಾಡ್ತಾ ಇರ್ತೇವೆ. ಮಳೆಗಾಲದಲ್ಲಿ ತೆಂಗಿನೆಣ್ಣೆಯ ಖರ್ಚು ಸ್ವಲ್ಪ ಜಾಸ್ತಿ, ತಿಂಡಿ ಮಾಡುವಂಥದ್ದು.
ಅಲ್ಲ, ಪ್ರೊಡಕ್ಷನ್ ನಾನು ಹೇಳ್ತಾರೆ.
ಆ ಪ್ರೊಡಕ್ಷನು ಬೇಸಿಗೆಯಲ್ಲಿ ನಾವು ಜನರು ಕೊಬ್ಬರಿ ತರ್ತಾ ಇರ್ತಾರೆ, ಅವರದ್ದು ಎಣ್ಣೆ ತೆಗಿಕೊಡು ತೆಗೆದುಕೊಡುವಂಥದ್ದು ಜಾಬ್ ವರ್ಕ್ಗಳಿರ್ತವೆ ನಮಗೆ. ಅವರದ್ದೇ ಕೊಬ್ಬರಿ ಇದ್ದು ಅವರಿಗೆ ಎಣ್ಣೆ ತೆಗೆಸಿ ಕೊಡುವಂಥದ್ದು, ಅಥವಾ ನಮ್ಮಲ್ಲಿದ್ದ ಎಣ್ಣೆಯನ್ನು ಅವರು ಕೊಬ್ಬರಿ ಕೊಟ್ಟ ಮೇಲೆ ಕೊಡುವಂಥದ್ದು, ಆ ರೀತಿ ಇರ್ತದೆ. ಮಳೆಗಾಲದಲ್ಲಿ ನಮ್ಮ ವ್ಯಾಪಾರದ ಎಣ್ಣೆ ಮಾತ್ರ, ನಾವು ಗ್ರಾಹಕರಿಗೋಸ್ಕರ ಮಾಡುವಂಥ ಎಣ್ಣೆ ಮಾತ್ರ. ನಾವೇ ಇಲ್ಲಿ ಕೊಬ್ಬರಿ ಮಾಡಿದರೆ ಉಂಟು, ಅದರ ಎಣ್ಣೆ ಮಾತ್ರ ನಾವು ತೆಗೆಯುವಂಥದ್ದು. ಕುಯ್ದಾದ ಕೂಡಲೇ ತೆಂಗಿನಕಾಯಿ ಅಲ್ಲಿ ಸಿಪ್ಪೆ ಒಣಗಿರುವುದಿಲ್ಲ, ಅದು ನಮಗೆ ಸಿಪ್ಪೆ ಒಣಗಿದ ಕಾಯಿ ಹಾಕಬೇಕು. ಆಗಿರುವಾಗ ಏನಾಗ್ತದೆ ಅಂತ ಹೇಳಿದರೆ ನಾವು ಅದನ್ನು ಮಾತ್ರ ತೆಕ್ಕೊಳ್ತೇವೆ. ಅದನ್ನು ಅವರು ಹಾಗೇ ಸ್ಟಾಕಾಗಿ ಇಟ್ಕೊಂಡಿರ್ತಾರೆ, ಅವರ ಮನೆ ಅಟ್ಟದಲ್ಲೆಲ್ಲ ಹಾಕಿಟ್ಟಿರ್ತಾರೆ. ಅದೇ ತೆಂಗಿನಕಾಯಿ ಒಂದು ಮೂರು ನಾಲ್ಕು ತಿಂಗಳಾಗುವಾಗ ಅದೇ ಒಣಗಿರ್ತದೆ, ಅದು ನಮಗೆ ಆಗ್ತದೆ. ತೆಂಗಿನಕಾಯಿ ಅದೇ ಅದೇ ಹಸಿ ಇರುವಂಥದ್ದೇ, ಆಗ ನೀರು ಆರಿರ್ತದೆ, ನೀರಿದ್ದರೂ ಪರವಾಗಿಲ್ಲ, ಸಿಪ್ಪೆಯಲ್ಲಿ ಒಣಗಿರಬೇಕು, ಆಗ ಒಳ್ಳೆ ಕೊಬ್ಬರಿ ಅದರಲ್ಲಿ ಆಗ್ತದೆ.
ನೀರಾರಿರ್ತದೆ
ಆ ರೀತಿ
ಅದನ್ನು ನೀವು ಎಲ್ಲಿ ಈಗ ಈ ಮಳೆಗಾಲದಲ್ಲಿ ತಗೊಳ್ತೀರಿ?
ಹೌದು, ಅದನ್ನೀಗ ಮಳೆಗಾಲದಲ್ಲಿ ತೆಕ್ಕೊಳ್ತೇವೆ. ಬೇಸಿಗೆಯಲ್ಲಿ ನಾವು ಎಣ್ಣೆ ತೆಗೆದಿಟ್ಟು ಕೂಡ ಮಳೆಗಾಲದಲ್ಲಿ ಕೊಡ್ಬೋದು. ಕೊಬ್ಬರಿಯನ್ನು ಜಾಸ್ತಿ ಸಮಯ ಇಡಲಿಕ್ಕೆ ಆಗೋದಿಲ್ಲ, ಒಂದು ತಿಂಗಳೆಲ್ಲ ಇಡ್ಬೋದು. ತೆಂಗಿನೆಣ್ಣೆಯನ್ನು ಕೂಡ ತೆಗೆದಿಟ್ಟು ಕೊಡುವವರು ಇದ್ದಾರೆ, ಕೊಡ್ತಾರೆ. ಆದರೆ ಫ್ರೆಶ್ ಆಗಿ ತೆಗೆದುಕೊಡ್ಬೇಕಂತ ಉದ್ದೇಶದಿಂದ ಇಷ್ಟೆಲ್ಲ ಕೆಲಸ ಆದರೂ ಪರವಾಗಿಲ್ಲ ಅಂತೇಳಿ ನಾವು ಆವಾಗವಾಗಕ್ಕೆ ಬೇಕಾದಷ್ಟು ಕೊಬ್ಬರಿಯನ್ನು ಆವಾಗವಾಗಲೇ ಮಾಡಿಕೊಳ್ಳುವಂಥದ್ದು. ಕೊಬ್ಬರಿ ಕ್ರಯ ಕೊಟ್ಟು ತೆಕ್ಕೊಂಡು ಬರ್ಬೋದು, ಮಾರ್ಕೆಟಲ್ಲೆಲ್ಲ ಸಿಗ್ತದೆ, ಕೊಬ್ಬರಿ ಮಾಡಿ ಕೊಡುವವರು ಇದ್ದಾರೆ. ಎಲ್ಲ ಕೈಯವರದ್ದು ಕೊಬ್ಬರಿ ಒಂದೇ ರೀತಿ ಸಿಗ್ತದೆ ಅಂತ ಹೇಳೋ ಭರವಸೆ ನಮಗಿರೋದಿಲ್ಲ. ಕೊಬ್ಬರಿ ಹಾಳಾಗಬಾರ್ದು ಅಂತ ಉದ್ದೇಶದಿಂದ ಕೆಲವರು ಅದಕ್ಕೆ ಏನಾದ್ರು ರಾಸಾಯನಿಕಗಳನ್ನೆಲ್ಲ ಹಾಕ್ತಾರೆ ಅಂತ ಹೇಳುವಂಥದ್ದು ನಾವು ಕೆಲವು ಕಡೆ ನೋಡಿ ತಿಳ್ಕೊಂಡದ್ದುಂಟು. ನಾವೇ ಇಲ್ಲಿ ಕೊಬ್ಬರಿ ಮಾಡಿರುವಾಗ ನಮ್ಮ ಇಲ್ಲಿದ್ದೇ ತೆಂಗಿನಕಾಯಿ ಇದ್ದಾಗುವಾಗ ನಮಗೆ ಅದರ ಬಗ್ಗೆ ಒಂದು ಭರವಸೆ ಇರ್ತದೆ.
ಭರವಸೆ
ನಮಗೆ ಒಳ್ಳೆ, ಹೌದು, ಒಳ್ಳೆ ಬಲಿತ ತೆಂಗಿನಕಾಯಿ ಅಂತೇಳಿ ಆದರೆ, ಒಳ್ಳೆ ಕಾಯಿ ಅಂತೇಳಿ ಆದರೆ ಒಂದು ಕ್ವಿಂಟಲ್ ತೆಂಗಿನಕಾಯಿಯಲ್ಲಿ ಮೂವತ್ತ್ಮೂರರಿಂದ ಮೂವತ್ತೈದು ಕೆ ಜಿ ಕೊಬ್ಬರಿ ಅಂತ ಲೆಕ್ಕ.
ಸಾಮಾನ್ಯ
ಒಳ್ಳೆ ಕಾಯಿಯಲ್ಲಿ ಮೂವತ್ತ್ಮೂರರಿಂದ ಮೂವತ್ತೈದು ಕೆ ಜಿ ಕೊಬ್ಬರಿ ಬರಬೇಕು ಅಂತ ಲೆಕ್ಕ. ಅದೇ ಒಂದು ಕೆ ಜಿ ಕೊಬ್ಬರಿಗೆ ಅರವತ್ತು ಪರ್ಸೆಂಟ್ ಎಣ್ಣೆ, ನಲವತ್ತು ಪರ್ಸೆಂಟ್ ಹಿಂಡಿ ಅಂತ ಲೆಕ್ಕ, ಆ ಥರ ಬರ್ತದೆ. ಇದು ಡ್ರೈಯರು. ಇದಕ್ಕೆ ನಾವು ಕಟ್ಟಿಗೆ ಮತ್ತು ಗೆರಟೆ ಹಾಕುವಂಥದ್ದು. ಕಟ್ಟಿಗೆ ಉರಿತಾನೆ ಇರಬೇಕು, ಮತ್ತು ಗೆರಟೆ ಹಾಕ್ತೇವೆ ಅನ್ನೋದಕ್ಕೆ. ಗೆರಟೆಯಲ್ಲಿ ಬೆಂಕಿಯ ಫ್ಲೇಮ್ ಜಾಸ್ತಿ ಇರ್ತದೆ, ಅದಕ್ಕೆ ಗೆರಟೆ ಮತ್ತು ಕಟ್ಟಿಗೆಯನ್ನು ಉಪಯೋಗಿಸೋದು. ಇದಕ್ಕೆ ಒಳಗಡೆಯಿಂದ ಫ್ಯಾನ್ ಇದೆ, ಆ ಫ್ಯಾನು ಬಿಸಿ ಗಾಳಿಯನ್ನು ಅದಕ್ಕೆ ಬ್ಲೋ ಮಾಡ್ತಾ ಇರ್ತದೆ. ಮೇಲಿನ ಪೋರ್ಷನಲ್ಲಿ ಇದರಲ್ಲಿ ಒಂದೆರಡು ಚೇಂಬರ್ಗಳಿವೆ ಒಳಗಡೆ, ಟೆಕ್ನಿಕ್ ಅದೊಂದು ಅವರು ಮಾಡಿಕೊಡುವಂಥದ್ದು. ಈಗ ಬೆಂಕಿ ಉರಿತಾ ಇರಬೇಕಿದ್ರೆ ಬಿಸಿ ಗಾಳಿಯನ್ನು ಮಾತ್ರ ಅದು ಅದಕ್ಕೆ ಪಂಪ್ ಮಾಡ್ತದೆ, ಹಾಯಿಸ್ತದೆ. ಹೊಗೆಯನ್ನು ಚಿಮಿನಿ ಮುಖಾಂತರ ಅದೇ ಡೈವರ್ಷನ್ ಮಾಡಿ ಕೊಡ್ತದೆ. ಅದು ಹೊಗೆ ಚಿಮಿನಿಗೆ ಹೋಗ್ತದೆ, ಬಿಸಿ ಗಾಳಿ ಮಾತ್ರ ಒಳಗಡೆ ಹೋಗ್ತದೆ. ಆ ರೀತಿಯ ಒಂದು ಸಿಸ್ಟಮು ಈ ಮಿಷಿನಲ್ಲಿ ಇರುವಂಥದ್ದು.
ಆ ಪೋರ್ಷನ್ ಇಲ್ಲಿರುವಂಥದ್ದು, ಇಲ್ಲಿರುವ
ಒಂದು ಹದಿನೈದು ದಿವಸಕ್ಕೊಮ್ಮೆ, ಇಪ್ಪತ್ತು ದಿವಸಕ್ಕೊಮ್ಮೆ ಅದರಲ್ಲಿ ಹೊಗೆ ಸ್ಟಾಕ್ ಆಗ್ತದೆ. ಒಳಗಡೆ ಒಂದು ಹನ್ನ ಹತ್ತು ಹನ್ನೆರಡು ಪೈಪುಗಳಿವೆ ಅದರೊಳಗಡೆ, ಅದು ಹೊಗೆ ಬರುವಂಥದ್ದು. ಅದನ್ನು ಕ್ಲೀನ್ ಮಾಡ್ತಾ ಇರಬೇಕು.
ಮ್ಯಾನುವಲ್ ಆಗಿ ಕ್ಲೀನ್ ಮಾಡಿ.
ಹೌದು, ಮ್ಯಾನುವಲ್ ಕ್ಲೀನ್ ಮಾಡ್ತಾ ಇರಬೇಕು. ಅದಕ್ಕೆ ಮಾಡದಿದ್ದರೆ ಇಲ್ಲಿ ಬೆಂಕಿ ಉರಿಯುವುದಿಲ್ಲ, ಬಿಸಿ ಗಾಳಿ ಹೋಗುವುದಿಲ್ಲ, ಅಲ್ಲಿ ಹೊಗೆ ಕೂಡ ಹೋಗುವುದಿಲ್ಲ. ಒಂದು ದಿವಸ ಇದರದ್ದೆಲ್ಲ ಕ್ಲೀನಿಂಗ್ ಮಾಡಬೇಕಾಗ್ತದೆ. ಮತ್ತು ಹೆಚ್ಚಾಗಿ ಮಳೆಗಾಲದಲ್ಲಿ ನಾವು ಎಷ್ಟೇ ಮೇಂಟೈನ್ ಮಾಡಿದರೂ, ಎಷ್ಟು ಜಾಗ್ರತೆ ಮಾಡಿದರೂ ಕಟ್ಟಿಗೆ ಎಲ್ಲ ಹಸಿ ಇರ್ತದೆ, ಅದರಲ್ಲಿ ನೀರಿನ ಅಂಶ ಇರ್ತದೆ, ಹಾಗೆ ಹೊಗೆ ಜಾಸ್ತಿ. ಬೇಸಿಗೆಯಲ್ಲಿ ಬಿಸಿಲಿಗೆ ಹಾಕುವ ಬದಲಿಗೆ ಇದಕ್ಕೆ ಹಾಕಿದರೆ ಇದರಲ್ಲಿ ತುಂಬ ಪ್ರಯೋಜನ ಇದೆ. ಏನಂತ ಹೇಳಿದರೆ, ಬಿಸಿಲಿಗೆ ಹಾಕಿದ ಕೂಡಲೇ ಧೂಳು ಅದು ಇದು ಕಸ ಕಡ್ಡಿ ಏನಾದರೂ ಬೀಳಲಿಕ್ಕೆ ಸಾಧ್ಯತೆ ಇರ್ತದೆ. ಈ ಡ್ರೈಯರ್ಗೆ ಹಾಕಿದ ಕೂಡಲೇ ನೋಡಿ ಅದು ಸೇಫಾಗಿ ಬಂದಾಗಿ ಉಂಟು, ಎಲ್ಲ ಕೊಬ್ಬರಿ ಒಂದೇ ರೀತಿ ಆಗ್ತದೆ. ಇದರಲ್ಲಿ ಗೆರಟೆ ಎಬ್ಬಿಸಿದ ಮೇಲೆ ಬಿಸಿಲಿಗೆ ಹಾಕ್ಬೋದು, ಅದು ಕೆಲಸ ಉಳಿತದೆ ನಮಗೆ. ಬೇಸಿಗೆಯಲ್ಲಿ ಗೆರಟೆ ಎಬ್ಬಿಸುವಂಥದ್ದವರೆಗೆ ಇದು ಒಳ್ಳೆಯದು.
ಆದರೆ ಇಲ್ಲಿ ಬರ್ತದೆ
ಹೌದು, ಕ್ವಾಲಿಟಿ ಒಳ್ಳೆ ಬರ್ತದೆ ಇದರಲ್ಲಿ. ಹೌದು, ಒಂದೇ ರೀತಿ ಆಗ್ತದೆ ಕೊಬ್ಬರಿ.
ಎಣ್ಣೆ ಮತ್ತು ಎಣ್ಣೆ ಮತ್ತು ಹಿಂಡಿ ಅದರ ಕ್ವಾಲಿಟಿ ಒಳ್ಳೆ ಬರ್ತದೆ.
ಹೌದು ಹೌದು. ಈಗ ಬಿಸಿಲಿಗೆ ಹಾಕಿದ ಕೂಡಲೇ ಮಧ್ಯಾಹ್ನ ಆಗುವಾಗ ಕೆಲವು ಸಲ ಮೋಡವೂ ಬರ್ಬೋದು. ಒಂದು ದಿವಸ ಮೋಡ ಸಿಕ್ಕಿದರೆ ಮರು ದಿವಸಕ್ಕೆ ಕೊಬ್ಬರಿ ಕ್ವಾಲಿಟಿ ಹೋಯಿತು, ಅಲ್ಲಲ್ಲಿ ಡಾಟ್ ಡಾಟ್ ಎಲ್ಲ ಬೀಳ್ತದೆ. ಇದರಲ್ಲಿ ಅಂಥ ಪ್ರಶ್ನೆ ಇಲ್ಲ. ಇದರಲ್ಲಿ ಕರೆಂಟೊಂದು ಕಂಟಿನ್ಯೂ ನಾವು ಕೊಟ್ಟರೆ ಬೆಂಕಿ ಉರಿತಾನೆ ಇದ್ದರೆ ಕೊಬ್ಬರಿ ಎಲ್ಲ ಒಂದೇ ರೀತಿ ಆಗ್ತದೆ. ಇದರಲ್ಲಿ ಖರ್ಚು ಜಾಸ್ತಿ ಇರ್ತದೆ, ಕಟ್ಟಿಗೆದ್ದು ಜಾಸ್ತಿ ಇರ್ತದೆ, ಕರೆಂಟು ಬೇಕು, ಅದೆಲ್ಲ ಇದ್ದೇ ಇರ್ತದೆ. ಆದರೆ ಕ್ವಾಲಿಟಿ ಚೆನ್ನಾಗಿ ಬರ್ತದೆ.
ಹಾಗೆ ಇದಕ್ಕೆ ಪವರ್ ಎಲ್ಲಿಗೆ ಬೇಕಾಗುವಂತ ಇಲ್ಲಿಗೆ
ಪವರ್ ಇಲ್ಲಿ ಮೋಟ್ರ್ ಉಂಟು ಹಿಂದ್ಗಡೆ, ಮೋಟ್ರ್ ಉಂಟು. ಇದರಲ್ಲಿ ಬೇರೆ ಬೇರೆ ಕೆಪಾಸಿಟಿ ಅಂತ ಡ್ರೈಯರ್ಗಳು ಬರ್ತವೆ. ಇದರಲ್ಲಿ ಇದು ಒಂದೂವರೆ ಎಚ್ ಪಿ ಮೋಟ್ರ್ ಹಾಕಿರುವಂಥದ್ದು, ಇದು ಒಂದೂವರೆ ಎಚ್ ಪಿ ಮೋಟ್ರ್ ಇದ್ದಿದ್ದು ಈ ಬ್ಲೋವರು. ಇದರಲ್ಲಿ ಐದು ಎಚ್ ಪಿ ಹತ್ತು ಎಚ್ ಪಿ ಇದೆಲ್ಲ ಬರ್ತದೆ. ನಮ್ಮದು ತೆಂಗಿನಕಾಯಿ ಇದೀಗ ಅದರಲ್ಲಿ ಎರಡರಲ್ಲಿ ಹಂಚಿ ಹಾಕಿದರೆ ಒಂದೂವರೆ ಒಂದೂವರೆ ಮೂರು ಸಾವಿರ, ಎರಡು ಚೇಂಬರಲ್ಲಿ ಮೂರು ಸಾವಿರ ಕಾಯಿ ಹಾಕ್ಲಿಕ್ಕೆ ಆಗ್ತದೆ. ಅಷ್ಟು ನಾವು ಹಾಕ್ತಾ ಇದ್ದೇವೆ ಇದರಲ್ಲಿ. ಅದರಲ್ಲಿ ಹತ್ತು ಸಾವಿರ ಹಾಕುವಂಥದ್ದು ದೊಡ್ಡ ಬ್ಲೋವರ್ಗಳು ಕೂಡ ಬರ್ತವೆ. ನಮಗೆ ಇಲ್ಲಿ ನಮ್ಮ ಕೆಲಸದವರಿಗೆ, ಅಲ್ಲಿ ಹೆಚ್ಚಾಗಿ ಹೆಂಗಸರು ಇದ್ದಾರೆ ಕೆಲಸಕ್ಕೆ, ಅವರಿಗೆ ಕೆಲಸವನ್ನು ಹಂಚಿಕೊಡಬೇಕು ಅಂತ ಉದ್ದೇಶದಿಂದ ನಾವು ಅಷ್ಟೇ ಅದರದ್ದು ಒಂದು ಟಾರ್ಗೆಟ್ ಇಟ್ಟಿದ್ದೇವೆ. ನಾವು ಜಾಸ್ತಿ ಒಂದೇ ದಿವಸ ಹಾಕಿದರೆ ಮತ್ತೊಂದು ನಾಲ್ಕು ದಿವಸ ಕೆಲಸ ಕೊಡಲಿಕ್ಕೆ ಆಗದಿದ್ದರೆ ಅದು ಕಷ್ಟ ಆಗ್ತದೆ. ಅದಕ್ಕೆ ನಮ್ಮದೊಂದು ಟಾರ್ಗೆಟ್ ಉಂಟು, ಇಷ್ಟು ಅಂತಲೇ ಒಂದು ಮೂರು ಸಾವಿರ ಕಾಯಿ ಹಾಕಿದರೆ ಅದೇ ಡೈಲಿ ನಮಗೆ ಮರು ದಿವಸಕ್ಕೆ ಎಣ್ಣೆಗೆ ಅದು ರೆಡಿ ಆಗುವಂಥದ್ದು. ಅಷ್ಟು ಎಣ್ಣೆ ನಮಗೆ ಮೂವಿಂಗ್ ಇದೆ, ಅದು ಅಲ್ಲಿಗೆ ಅಲ್ಲಿಗೆ ಸರಿ ಆಗ್ತದೆ.
ಸರಿ
ಆ ರೀತಿ ಮಳೆಗಾಲದಲ್ಲಿ ಕೂಡಲೇ ತೇವಾಂಶ ಬರ್ತದೆ.
ಗಾಣಕ್ಕೆ
ಎಷ್ಟೇ ಒಣಗಿದ, ಹೌದು, ಎಷ್ಟೇ ಒಣಗಿದ ಕೊಬ್ಬರಿ ಆದರೂ ಕೂಡ ನೀವು ತೆಗೆದಿಟ್ಟು ಕೂಡಲೇ ಮರುದಿವಸಕ್ಕೆ ಆಗುವಾಗ ಅದರಲ್ಲಿ ಸ್ವಲ್ಪ ಮೌಶರ್ನ ಅಂಶ ಸೇರಿರ್ತದೆ.
ಏನು ಎಷ್ಟು ಬಿಸಿ ಮಾಡಿದರೂ ತೇವಾಂಶ.
ಅದನ್ನೊಮ್ಮೆ ನಾವು ಕಟ್ಟಿಗೆ ಡ್ರೈಯರಲ್ಲಿ ಹಾಕಿದ ಕೂಡಲೇ ಅದು ಬಿಸಿಯಾಗಿಯೇ ಇರ್ತದೆ. ನಾವು ಸೀದಾ ಎಣ್ಣೆ ತೆಗೆಯುವಾಗ ಕೂಡ ಮೌಶರ್ನ ಅಂಶ ಇರೋದಿಲ್ಲ. ನಮಗೆ ಅಲ್ಲಿ ಗ್ರಾಹಕರಿಗೆ ಎಣ್ಣೆ ಕೊಡುವಾಗ ರಿಸ್ಕ್ ಕಡಿಮೆ ಇರ್ತದೆ, ಕ್ವಾಲಿಟಿ ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ. ಕಾರ್ಬನ್ ಫ್ಯಾಕ್ಟ್ರಿ ಅವ್ರು ಕೊಂಡೋಗ್ತಾರೆ.
ಅದು ಹೇಗೆ ಅವರು ತಗೊಳ್ಳುವ ರೇಟ್ ಕೆ ಜಿಗೆಲ್ಲ, ಕೆ ಜಿ ಲೆಕ್ಕವ ಹೇಗೆ ಅದು?
ಹಾಂ, ಹೌದು ಹೌದು, ಅದು ಸೀಸನ್ ಅವರಿಗೆ ಡಿಮಾಂಡ್ ಇರುವಾಗ ಅದರ ಒಂದು ಮಾರ್ಕೆಟ್ ರೇಟ್ ಕೆಲವು ಸಲ ಇದ್ದ ಹಾಗೆ ಅವರೇ ಬಂದು ತೆಗೊಂಡು ಹೋಗುವಂಥದ್ದು.
ಅವರೇ ಬಂದು ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ.
ಕಾರ್ಬನ್ ಫ್ಯಾಕ್ಟ್ರಿ ಅಂತೇಳಿ ಇದೆ, ಅವರಿಗೆ ಎಕ್ಸ್ಪೋರ್ಟ್ ಆಗ್ತದೆ ಅದು. ಅದನ್ನು ಪ್ಯೂರ್ ಪ್ಯೂರ್ ಆಗಿ ಕಾರ್ಬನ್ ಮಾಡ್ತಾರೆ ಇವರು. ಕಾರ್ಬನ್ ಮಾಡಿ ಆ ರೀತಿ ಉಪಯೋಗ ಆಗ್ತದೆ ಅದು. ಅವರೇ ಕೊಂಡೋಗೋದು ಉಳಿದ್ರೆ.
ಸೊ ಅದಕ್ಕೆ ಡಿಮಾಂಡ್ ಉಂಟು. ಮಳೆಗಾಲದಲ್ಲಿ ನಿಮಗೆ ಬೇಕು,
ಡಿಮಾಂಡ್ ಡಿಮ್ ಮಳೆಗಾಲದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಮಗೆ ಯೂಸ್ ಆಗ್ತದೆ. ಮತ್ತು ನಾವು ಕಟ್ಟಿಗೆ ಹಾಕ್ಕೊಳ್ತೇವಲ್ಲ, ನಮ್ಮ ಕಟ್ಟಿಗೆ ಸ್ವಲ್ಪ ಅರ್ಧ ಹಣ ಅದರಲ್ಲಿ ಬರಬೇಕು, ಕಟ್ಟಿಗೆ ಅರ್ಧ ಹಣ ಗೆರಟೆಯಲ್ಲಿ ಬರಬೇಕು ನಮಗೆ, ಇಲ್ಲದಿದ್ದರೆ ವರ್ಕೌಟ್ ಆಗೋದಿಲ್ಲ.
ವರ್ಕೌಟ್ ಆಗುತ್ತೆ.
ಹೌದು, ಆ ರೀತಿ.
ಸ್ವಲ್ಪ ಗೆರಟೆ ನೀವು ಯೂಸ್ ಮಾಡಿ ಉಳಿದ ಗೆರಟೆಯನ್ನು ಸಹ ಮಾರಾಟ ಮಾಡ್ತೀರಿ.
ಹಾಂ ಹೌದು, ಉಳೀತದೆ ಉಳೀತದೆ. ನಾವು ಕಂಟಿನ್ಯೂ ಮಾಡೋದ್ರಿಂದ ಅದು ಉಳೀತದೆ. ನಮಗೊಂದು ಟೆನ್ ಪರ್ಸೆಂಟ್ ಎಲ್ಲ ಅದರಲ್ಲಿ ವೇಸ್ಟೇಜ್ ಆಗ್ತದೆ. ಎಷ್ಟು ನೀವು ಜಾಗೃತೆ ಎಷ್ಟು ಜಾಗ್ರತೆ ಮಾಡಿ ತೆಗೆದರೂ ಒಂದು ಟೆನ್ ಪರ್ಸೆಂಟ್ ಕೊಬ್ಬರಿ ಅದು ಕೆಲವೊಂದು ಗಡಿಯ ಒಳಗಡೆ ಒಂದು ಗಡಿ ಕೂತ್ಕೊಂಡಿರ್ತದೆ, ಅಂಥದ್ದು ಕೆಲವು ಹಾಳಾಗಿ ಹೋಗ್ತದೆ.
ಅದೇ ಈಗ ಈ ಹೌದು, ಈ ಕೊಬ್ಬರಿ
ಅದಕ್ಕೂ ಮಾರ್ಕೆಟ್ ಉಂಟು, ನಮ್ಮಲ್ಲಿ ಕೊಂಡೋಗ್ತಾರೆ.
ಅಂದರೆ ಗ್ರೇಡ್ ಉಂಟಾ ಕೊಬ್ಬರಿಯಲ್ಲಿ?
ಹಾಂ ಹೌದು, ಈಗ ಫಸ್ಟ್ ಗ್ರೇಡ್ ನಿಮಗೆ ಎಣ್ಣೆ ಕರೆಕ್ಟ್ ಬರಬೇಕಿದ್ರೆ ಈ ಫಸ್ಟ್ ಗ್ರೇಡಲ್ಲಿ ಮಾತ್ರ ಇಲ್ಲಿ ಎಣ್ಣೆ ತೆಗಿಬೇಕು. ಮತ್ತೊಂದು ಸೆಕೆಂಡ್ ಗ್ರೇಡ್ ಅಂತ ಹೇಳಿದರೆ ಅದನ್ನು ಮಾರ್ಕೆಟಿನ ಬಂದು ಕೊಂಡೋಗುವವರು ಇದ್ದಾರೆ.
ಅಂದರೆ ಈಗ ಕೊಬ್ಬರಿ ತಂದು ಕೊಟ್ಟರೆ ಅಥವಾ ನೀವು ಇಲ್ಲೇ ಮಾಡಿದರೆ ಕೊಬ್ಬರಿಯನ್ನು, ಇಲ್ಲಿ ನಿಮಗೆ ದೊಡ್ಡ ಪ್ರೊಸೆಸ್ ಇರುವಂಥದ್ದು ಸಂಸ್ಕರಿಸೋದು ಒಂದು, ಅಂದರೆ ಕೊಬ್ಬರಿಯ ಗುಣಮಟ್ಟವನ್ನು ಸಂಸ್ಕರಿಸುವ ಒಂದು ಕ್ವಾಲಿಟಿಯನ್ನು ಸಹ, ಅದು ಹೇಗೆ ನಡೀತದೆ ಇಲ್ಲಿ ವರ್ಕ್ ಅಂತೇಳಿ?
ಹಾಂ ಹಾಂ ಹೌದು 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 ಹಾಂ ಹೌದು, ಗುಣಮಟ್ಟ ಸಂಸ್ಕರಿಸುವ, ಹೌದು ಹೌದು. ಅದಕ್ಕೆ ಅಂತೇಳಿ ನಮ್ಮಲ್ಲಿ ಒಂದು ಐದಾರು ಜನ ಹೆಂಗಸರಿದ್ದಾರೆ, ಅವರು ಹೆಕ್ತಾರೆ ಅದನ್ನು. ಅದರಲ್ಲಿ ಮೂರು ನಮೂನೆಯಲ್ಲಿ ಹೆಕ್ಕುವಂಥದ್ದು, ಒಂದು ಹಾಳನ್ನು ಹೆಕ್ಕುವಂಥದ್ದು, ಇನ್ನೊಂದು ಒಂದು ಹಾಳು ಹಾಳು ಕೊಬ್ಬರಿ ಉಂಟು ಅಂತ ಹೆಕ್ಕುವಂಥದ್ದು ನೋಡೋಗ್ಲೇ ಗೊತ್ತಾಗ್ತದೆ ಅದು.
ಅಂದರೆ ಹೆಕ್ಕುವಾಗ ಏನು ನೋಡ್ತಾರೆ?
ಎರಡನೇದಾಗಿ ಹಸಿ ಇರ್ತದೆ ಎಲ್ಲ ಕೊಬ್ಬರಿ ನೋಡಿ, ಈ ಥರ ಇದು ಒಣಗಿದ ಕೊಬ್ಬರಿ ಅಂತ ನೋಡೋಗ್ಲೇ ಗೊತ್ತಾಗ್ತದೆ. ಇದು ತಿಳಿ ಅಂಶ ಇದ್ದರೆ ಅದು ಇದು ಒಣಗಿದ ಕೊಬ್ಬರಿ, ಇದು ಇದು ಒಣಗಿದೆ. ಹಸಿ ಕೊಬ್ಬರಿ ಇರ್ತದೆ, ಅದನ್ನು ಅವ್ರು ಹೆಕ್ತಾರೆ. ಹೆಕ್ಕಿ ವಾಪಸ್ ಮರುದಿವಸ ಡ್ರೈಯರಿಗೆ ಅಥವಾ ಬಿಸಿಲಿದ್ರೆ ಬಿಸಿಲಿಗೂ ಹಾಕುವಂಥದ್ದು. ಅದು ಬೇರೆ ಮೂರು ಬಗೆ ಮಾಡಿದರೆ ಆಯ್ತು ಅದರಲ್ಲಿ ಅಷ್ಟೇ. ಒಂದು ಹಾಳು ಕೊಬ್ಬರಿ, ಮತ್ತೊಂದು ಹಸಿ ಕೊಬ್ಬರಿ, ಮತ್ತೊಂದು ಒಳ್ಳೆ ಕೊಬ್ಬರಿ, ಅದನ್ನು ಮೂರು ಬಗೆ ಮಾಡುವಂಥದ್ದು. ಒಳ್ಳೆ ಕೊಬ್ಬರಿಯಲ್ಲಿ ಎಣ್ಣೆ ತೆಗೆದ್ರೆ ನಮಗೆ ರಿಸ್ಕ್ ಇರೋದಿಲ್ಲ, ಇಲ್ಲಿ ಸೀದಾ ಗ್ರಾಹಕರಿಗೆ ಕೊಡಲಿಕ್ಕೆ ಆಗ್ತದೆ, ನಮಗೆ ಗ್ರಾಹಕರು ಜಾಸ್ತಿ ಆಗ್ತಾರೆ.
ಈಗ ಮತ್ತೆ ಇನ್ನೊಂದು ಟೈಪ್ನ ಕೊಬ್ಬರಿ ಇರ್ತದಲ್ಲ, ಈಗ ಹಸಿ ಕೊಬ್ಬರಿ ಮತ್ತೆ ಡೈರಿಗೆ ಹಾಕ್ತೀರಿ, ಅದು ಸ್ವಲ್ಪ ಹಾಳು ಕೊಬ್ಬರಿ ಇದ್ದರೆ ಅದರ ಎಣ್ಣೆ ಯಾವುದಕ್ಕೆ ಯೂಸ್ ಆಗ್ತದೆ?
ಹಾಂ ಹೌದು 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 ಅದನ್ನು ನಾವು ಕೆಲವು ಸಲ ಸೀಸನಲ್ಲಿ ಎಣ್ಣೆ ತೆಗಿತೇವೆ ಇಲ್ಲಿ. ಅದನ್ನು ಬಂದು ಕೇಳುವವರಿದ್ದಾರೆ, ಸೆಕೆಂಡ್ ಎಣ್ಣೆ ಕೆಲವು ಸಲ ಬೇಕು ಅಂತೇಳಿ ಸೋಪ್ ಮಾಡುವವರು ಮತ್ತು ಕೆಲವೆಲ್ಲ ಔಷಧಿ ಮಾಡುವವರು ಕೊಂಡೋಗ್ತಾರೆ. ನೋವಿನ ಎಣ್ಣೆ ಎಲ್ಲ ಮಾಡುವಂಥವ್ರು ಅದನ್ನು ಉಪಯೋಗಿಸ್ತಾರಂತೆ. ಅದು ಸೆಕೆಂಡ್ ಕೊಬ್ಬರಿಯ ರೇಟು ಬೇರೆಯೇ. ಆದರೆ ನಮಗೆ ಅದನ್ನು ನಾವಿಲ್ಲಿ ಎಣ್ಣೆ ತೆಗೆದಾದ ಮೇಲೆ ಸಿಗುವಂಥ ರೇಟಿಗೆ ಆ ಸೆಕೆಂಡ್ ಕೊಬ್ಬರಿಯನ್ನು ಇಲ್ಲಿ ಬಂದು ಕೊಂಡೋಗುವವರಿದ್ದಾರೆ. ಅದು ಎಲ್ಲಿಗೆ ಹೋಗ್ತದೆ ಅಂತೇಳಿ ನಮ್ಗೆ ಗೊತ್ತಿಲ್ಲ.
ಬೇರೆ ಪ್ರೊಡಕ್ಷನ್
ಸೋಪ್ ಫ್ಯಾಕ್ಟ್ರಿಗೆ ಹೋಗ್ತದೆ ಅಂತೇಳಿ ಹೇಳ್ತಾರೆ. ಅದೇ ರೇಟಿಗೆ ಅವರು ಕೊಂಡೋಗಿ ಹೋಗ್ತಾರೆ. ಆಗ ನಮ್ಮಲ್ಲಿ ಕೆಲಸ ನಮಗೆ ಉಳಿತು. ನಾವದನ್ನು ಎಣ್ಣೆ ತೆಗೆದರೂ ಕೂಡ ಇದರಲ್ಲಿ ಆದರೆ ಹಿಂಡಿ ನಮಗೆ ಉಪಯೋಗ ಬರ್ತದೆ. ಆ ಸೆಕೆಂಡ್ ಕೊಬ್ಬರಿ ತೆಗೆದರೆ ಆದರೆ ಹಿಂಡಿ ನಮಗೆ ಉಪಯೋಗ ಆಗೋದಿಲ್ಲ.
ಯಾಕೆ ಅದು
ಅದು ಯಾವುದಕ್ಕೂ ಆಗೋದಿಲ್ಲ, ಅದು ಗೊಬ್ಬರಕ್ಕೂ ಆಗ್ತದೆ ಅಷ್ಟೇ.
ಆ ಸ್ಮೆಲ್ ಏನಾಗಿರ್ತದೆ?
ಹಾಂ ಹೌದು, ಅದು ಸೆಕೆಂಡ್ ಕೊಬ್ಬರಿ ಅಲ್ವಾ? ಸೆಕೆಂಡ್ ಕೊಬ್ಬರಿಯದ್ದು ದನಕರುಗಳಿಗೆ ಹಾಕಲಿಕ್ಕೆ ಆಗೋದಿಲ್ಲ. ಆಗ ನಮಗೆ ಅಲ್ಲಿ ಅದು ಕೂಡ ವೇಸ್ಟು.
ಅದನ್ನು ನೀವು ಎಂತ ಮಾಡ್ತೀರಿ ಈಗ? ಈ ಆದರೆ
ತೆಗೆದ್ರೆ ಕೆಲವೆಲ್ಲ ಹೂವಿನ ಗಿಡಕ್ಕೆಲ್ಲ ಹಾಕ್ಲಿಕ್ಕೆ ಅಂತ ಕೊಂಡೋಗ್ತಾರೆ. ತೆಗಿತೇವೆ ಒಂದು ಸೀಸನಲ್ಲಿ ಒಂದು ಎರಡು ಮೂರು ಸಲ ನಾವು ಕೆಂಪು ಆದ ಕೊಬ್ಬರಿ ಇದ್ದೆಲ್ಲ ಎಣ್ಣೆ ತೆಗಿತೇವೆ. ಮತ್ತು ಈಗ ನೋಡಿ, ಇವತ್ತು ಕೂಡ ಅಲ್ಲಿ ನಾವು ಕಟ್ಟಿ ಇಟ್ಟಿದ್ದೇವೆ, ಒಂದು ಏಳೆಂಟು ಕ್ವಿಂಟಲ್ ಉಂಟು. ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಿಗ್ಗೆ ಬರ್ತಂತ ವಾರ ವಾರ ಅವ್ರು ಬರ್ತಾರೆ, ಬಂದು ಅವ್ರು ಕೊಂಡೋಗ್ತಾ ಇರ್ತಾರೆ. ಆಗ ನಮಗೆ ಅಲ್ಲಿ ತೆಗೆಯುವಂಥ ಕೆಲಸ ಉಳೀತಲ್ಲ. ಮಳೆಗಾಲದಲ್ಲಿ ಕರೆಂಟು ಕೂಡ ಸರಿ ಇರುವುದಿಲ್ಲ, ಹಾಗೆ ಸೆಕೆಂಡ್ ಕೊಬ್ಬರಿ ಎಲ್ಲ ತೆಗಿಲಿಕ್ಕೆ ಹೋಗುವುದಿಲ್ಲ ನಾವು. ನಾವು ಹೆಚ್ಚಾಗಿ ಸೀಸನ್ನಲ್ಲಿ ಎರಡು ಗಾಣದಲ್ಲಿ ಎಣ್ಣೆ ತೆಗೆಯುವಂಥದ್ದು. ಕಟ್ಟಿಂಗ್ ಮಿಷಿನ್ ಇದೆ, ಕೊಬ್ಬರಿಯನ್ನು ನಾವು ಕಟ್ ಮಾಡ್ಕೊಳ್ತೇವೆ. ಅದು ಹೇಗೆ ಅಂತೇಳಿ ಈಗ ರನ್ ಆಗುವಾಗ ನಾನು ನಿಮಗೆ ತೋರಿಸ್ತೇನೆ. ಆ ಕಟ್ಟಿಂಗ್ ಮಿಷಿನಲ್ಲಿ ನಾವು ಕಟ್ ಮಾಡಿ ಕೊಬ್ಬರಿ ಹಾಕಿದರೆ ಎಲ್ಲ ಕೊಬ್ಬರಿ ಒಂದೇ ರೀತಿ ಬರ್ತದೆ, ಒಂದೇ ರೀತಿ ಬರ್ತದೆ ಕಟ್ ಮಾಡಿ ಹಾಕಿದರೆ. ಕಟ್ಟಿಂಗ್ ಮಿಷಿನ್ ಎರಡು ಗಾಣಕ್ಕೂ ಒಂದೇ ಸಾಕಾಗ್ತದೆ, ಅದು ರನ್ ಆಗ್ತಾನೆ ಇರ್ತದೆ. ಇದಕ್ಕೂ ಹಾಕ್ತೇವೆ, ಒಳಗಿನ ಗಾಣಕ್ಕೂ ಹಾಕ್ತೇವೆ. ಮತ್ತು ಯಾವುದಾದ್ರೂ ಎಕ್ಸ್ಟ್ರಾ ಆರ್ಡ್ರುಗಳಿರ್ತವೆ ನಮಗೆ. ಈಗ ನಿನ್ನೆ ಬಿಟ್ಟು ಮೊನ್ನೆ ಒಂದು ಸಾವಿರ ಲೀಟ್ರಿದ್ದು ಒಬ್ರದ್ದು ಆರ್ಡ್ರ್ ಇತ್ತು, ಆ ಕಡೆ ಹುಣಸೂರು ಕಡೆಯವರದ್ದು. ಆ ದಿವಸ ನಾವು ಎರಡನ್ನು ರನ್ ಮಾಡ್ತೀವಿ ನಾವು. ಮತ್ತು ಇಲ್ಲೇ ನಮಗೆ ಸ್ಥಳೀಯವಾಗಿ ಕೊಡಲಿಕ್ಕಿದ್ದರೆ ಒಂದು ಗಾಣದ್ದು ಮಳೆಗಾಲದಲ್ಲಿ ಸಾಕಾಗ್ತದೆ. ಅವರು ಡೈಲಿ ಎಣ್ಣೆ ತೆಗೆಯುವವರು ಡೈಲಿ ತೆಗಿತಾನೆ ಇರ್ತಾರೆ, ಅದು ಸಾಕಾಗ್ತದೆ. ಯಾರ್ದು ಆರ್ಡ್ರ್ ಇದ್ದು ಅಂತ ಕೊಟ್ಟರೆ ಎರಡರಲ್ಲಿ ತೆಗಿತೇವೆ ನಾವು. ಸಂಡೇ ಒಂದು ದಿವಸ ಬಿಟ್ಟು ಬಾಕಿ ಎಲ್ಲ ದಿವಸ ನಾವು ಎಣ್ಣೆ ತೆಗಿತೇವೆ. ಒಂದು ಗಾಣದಲ್ಲಿ ದಿವಸಕ್ಕೆ ಮುನ್ನೂರು ಲೀಟ್ರ್ ಎಣ್ಣೆ ತೆಗಿತೇವೆ ನಾವು, ಮುನ್ನೂರು ಲೀಟರ್. ಎರಡರಲ್ಲಿ ತೆಗೆದ್ರೆ ಸೀಸನಲ್ಲಿ ಆರುನೂರು ಲೀಟ್ರ್ ತೆಗಿತೇವೆ.
ಒಂದೇ ಕೆಪಾಸಿಟಿ ಇದೆ ಎರಡು,
ಹೌದೌದು, ಒಂದೇ ಕೆಪಾಸಿಟಿ ಎರಡು ಕೂಡ, ಮೊದಲನದೇ ಗಾಣ ಎರಡು ಕೂಡ ಅದರಲ್ಲಿ ಎರಡರಲ್ಲಿ ತೆಗಿತೇವೆ. ಅದು ಕಟ್ಟಿಂಗ್ ಮಿಷಿನ್ ಇರೋದರಿಂದ ಸ್ವಲ್ಪ ಪ್ರೊಡಕ್ಷನ್ ಫಾಸ್ಟ್ ಆಗ್ತದೆ. ಹೌದು, ಆರುನೂರು ಆರುನೂರೈವತ್ತು ಲೀಟ್ರ್ವರೆಗೂ ಸೀಸನಲ್ಲಿ ನಮಗೆ ಬೇಕಾಗ್ತದೆ. ಹಾಗೆ ಕೆಲವು ಸಲ ಅದು ಉಂಟು, ಅಷ್ಟಕ್ಕೆ ಸರಿ ಆಗ್ತದೆ ಅದು.
ಅಷ್ಟು ಡಿಮಾಂಡ್ ಉಂಟು.
ಹೌದು, ಮಳೆಗಾಲದಲ್ಲಿ ನಮಗೆ ತ ಜನರ ಕೊಬ್ಬರಿದ್ದು ತೆಗೆದುಕೊಳ್ಳುವಂಥದ್ದು ಸಿಗೋದಿಲ್ಲಲ್ಲ, ನಾವು ಇಲ್ಲಿ ಸೇಲ್ ಮಾಡುವಂಥದ್ದು ಮಾತ್ರ.
ಮಳೆಗಾಲದಲ್ಲಿ ಆದರೆ ಹೌದು, ವಾರದಲ್ಲಿ ಎಷ್ಟು ದಿವಸ ರನ್ ಮಾಡ್ತೀರಿ?
ಡೈಲಿ ರನ್ ಮಾಡ್ತೇವೆ, ಸಂಡೇ ಒಂದು ಮಾತ್ರ ನಮಗೆ ರಜೆ.
ಡೈಲಿ ಮಾಡ್ತೀರಿ. ಆ ಕ್ವಾಂಟಿಟಿ ಕಮ್ಮಿ ಆಗ್ತದೆ ಅಂತೇಳಿ ಆ ಕ್ವಾಂಟಿಟಿ
ಕ್ವಾಂಟಿಟಿ ಸರಿ ಅರ್ಧ, ಬೇಸಿಗೆ ಸರಿ ಅರ್ಧ. ಆಗ ಆರುನೂರು ಆರುನೂರೈವತ್ತು ಲೀಟ್ರ್ ಇದ್ದರೆ ಈಗ ಒಂದು ಮುನ್ನೂರು ಲೀಟ್ರ್ ಎವರೇಜ್. ಅದೇ ಸ್ಪೆಷಲ್ ಆರ್ಡ್ರ್ ಏನಾದರೂ ಇದ್ದರೆ ನಾವು ಎರಡು ಗಾಣದಲ್ಲಿ ತೆಗೆದು ಅದನ್ನು ಕವರ್ ಮಾಡ್ಕೊಳ್ತೇವೆ. ಹಾಗೆ ಈಗ ನೋಡಿ, ನಮ್ಮಲ್ಲಿ ನಿನ್ನೆ ಮೊನ್ನೆ ಎಲ್ಲ ಗನ್ನೆ ಒಮ್ಮೆ ಖಾಲಿಯಾಗಿ ಹೋಯಿತು. ನಾವು ಹೆಚ್ಚು ತೆಗೆದಿಡುವುದಿಲ್ಲ.
ನಾವು ತೆಗೆದಿಡೋದಿಲ್ಲ, ಆ ವಾರಕ್ಕೆ ಎಷ್ಟು ಬೇಕು ಅಣ್ ಅಷ್ಟೇ ಎಣ್ಣೆ ನಾವು ತೆಗೆಯುವಂಥದ್ದು.
ಹೌದು, ಈಗ ಪ್ರೊಡಕ್ಷನ್ ಮಾಡಿ ಎಣ್ಣೆ ಪ್ರೊಡಕ್ಷನ್ ಮಾಡಿ ಇಟ್ಟರೆ ಅದು ಏನು ಸಮಸ್ಯೆ ಆಗ್ತದೆ?
ಹೌದು, ಏನೂ ಸಮಸ್ಯೆ ಇಲ್ಲ. ಈಗ ನಮ್ಮಲ್ಲಿ ವರ್ಷಕ್ಕೊಮ್ಮೆ ಕೊಬ್ಬರಿ ಕೊಂಡೋಗುವವರು, ಕೊಬ್ಬರಿ ಕೊಟ್ಟು ಎಣ್ಣೆ ತೆಗೆಸುವವರು, ಅವರು ವರ್ಷಕ್ಕೊಮ್ಮೆನೇ ಎಣ್ಣೆ ತೆಗೆಸುವವರು. ಈಗ ನಾನು ಇಲ್ಲಿ ಮಿಲ್ಲು ನಾನು ಸ್ಟಾರ್ಟ್ ಮಾಡಿ ಒಂದು ಹದಿನಾಲ್ಕು ವರ್ಷ ಆಯ್ತು. ಈಗ ಈ ಹದಿನಾಲ್ಕು ವರ್ಷದಲ್ಲಿ ಕೂಡ ನಮಗೆ ಒಂದು ವರ್ಷ ಬಂದ ಗ್ರಾಹಕರೇ ಇನ್ನೊಂದು ವರ್ಷ ನಮಗೆ ಬರುವುದು. ಅವ್ರು ಇನ್ನೊಬ್ಬರಿಗೆ ಹೇಳಿ ಏನಾದರೂ ಸ್ವಲ್ಪ ಗ್ರಾಹಕರು ನಮಗೆ ಜಾಸ್ತಿ ಇರುವಂಥದ್ದು ಅಂದರೆ ಅದರ ಅರ್ಥ ಅವರಿಗೆ ಹೋದ ವರ್ಷ ನಾವು ಕೊಟ್ಟ ಎಣ್ಣೆ ಒಳ್ಳೆ ಬಂದಿದೆ ಅಂತೇಳಿ. ನಾವು ಯಾಕಂದರೆ ನಮಗೆ ಇಲ್ಲಿ ಇಟ್ಕೊಂಡು ಗೊತ್ತಿಲ್ಲಲ್ಲ, ನಾವು ತೆಗಿತೇವೆ, ಕೊಡ್ತೇವೆ. ನಾವು ಸಾಧ್ಯದಷ್ಟು ಮಟ್ಟಿಗೆ ನಮ್ಮಿಂದ ಆದಷ್ಟು ಮಟ್ಟಿಗೆ ಅದನ್ನು ಒಳ್ಳೆ ರೀತಿಯಲ್ಲಿ ತೆಗೆದು ಕೊಡ್ತೇವೆ. ಅದನ್ನು ಯಾವ ರೀತಿ ಇಟ್ಕೊಳ್ಬೇಕಾದಂಥದ್ದು ಅದು ಅವರಿಗೆ ಗೊತ್ತಿರ್ತದೆ ಮೊದಲಿನದ್ದು ವಾಡಿಕೆಯಂತೆ. ಅವರು ಕೆಲವರೆಲ್ಲ ಎಲ್ಲ ಮಸ್ ಮೌಸರಲ್ಲಿ ಇರು ಇಲ್ಲದಲ್ಲಿಯೋ ಕೆಲವರ ಅಟ್ಟದಲ್ಲಿಯೋ ಅಲ್ಲೊಂದು ಬೇಕಾದಂಥ ವ್ಯವಸ್ಥಿತ ರೀತಿಯಲ್ಲಿ ಅವರು ಇಟ್ಟಿರ್ತಾರೆ. ಅವರೇ ಇನ್ನೊಂದು ವರ್ಷ ನಮ್ಮಲ್ಲಿಗೆ ಎಣ್ಣೆ ತೆಗೆಸಲಿಕ್ಕೆ ಅಂತ ಬರುವುದು. ಅದರ ಅರ್ಥ ಅವರಿಗೆ ಎಣ್ಣೆ ಒಳ್ಳೆ ರೀತಿ ಬಂದಿದೆ ಅಂತಲೇ ನಮಗೆ ಅರ್ಥ. ಹಾಗೆ ಅಂತೇಳಿ ನಾವಿಲ್ಲಿ ಏನಂತ ಹೇಳೋದಂದರೆ ನಮ್ಮ ಗ್ರಾಹಕರಿಗೆ ಫ್ರೆಶ್ ಇದ್ದಷ್ಟು ಒಳ್ಳೆಯದು. ನಮಗೆ ವ್ಯಾಪಾರ ಆಗಬೇಕು ಅಂತೇಳಿ ನೀವು ಒಮ್ಮೆ ಕೊಂಡೋಗಿ ಅಂತ ನಾವು ಹೇಳೋದಿಲ್ಲ. ಇಲ್ಲಿ ಫ್ರೆಶ್ ಇದ್ದಷ್ಟು ಒಳ್ಳೆಯದು. ಎಣ್ಣೆಗೆ, ತೆಂಗಿನ ಎಣ್ಣೆಗೆ ಒಂದು ಎರಡು ತಿಂಗಳು ಮೂರು ತಿಂಗಳಿನವರೆಗೆ ಅದರ ಒರಿಜಿನಾಲಿಟಿ, ಫ್ರೆಶ್ನೆಸ್, ಅದರ ಟೇಸ್ಟು ಮತ್ತು ಪರಿಮಳ ಇರ್ತದೆ. ಮತ್ತು ಎಣ್ಣೆ ಹಾಳಾಗೋದಿಲ್ಲ. ಎಣ್ಣೆ ಒಂದು ವರ್ಷ ಕಳೆದ್ರೂ ಏನು ಹಾಳಾಗೋದಿಲ್ಲ, ತಿಳಿಯಾಗಿಯೇ ಹೋಗ್ತದೆ. ಮತ್ತು ಕೂಡ ಚೆಂದ ನೋಡಲಿಕ್ಕೆ ತಿಳಿಯಾಗಿಯೇ ಕಾಣ್ತಾ ಹೋಗ್ತದೆ, ಒಳ್ಳೆ ರೀತಿಯಲ್ಲಿ ಬರ್ತದೆ. ಆದರೆ ಅದರ ಫ್ರೆಶ್ನೆಸ್ ಕಡಿಮೆ ಆಗ್ತಾ ಹೋಗ್ತದೆ.
ಇರುವುದಿಲ್ಲ,
ಹಾಗೆ ನಾನು ಹೇಳೋದು ಫ್ರೆಶ್ ಆಗಿ ಕೊಂಡೋಗಿ, ಆ ತಿಂಗಳಿಗೆ ಎಷ್ಟು ಬೇಕಷ್ಟು ಕೊಂಡೋಗಿ, ಅದು ಒಳ್ಳೆಯದು.
ಅದರ ಫ್ರಾಗ್ರೆನ್ಸ್ ಮತ್ತು ಫ್ರೆಶ್ನೆಸ್ ಹಾಗೆ ಇರ್ತದೆ,
ಹೌದು, ಅದಕ್ಕಂತಲೇ ನಾನು ಇಲ್ಲೊಂದು ಸಿಸ್ಟಮ್ ಕೂಡ ಮಾಡಿದ್ದೇನೆ. ಗ್ರಾಹಕರು ನಮಗೆ ವರ್ಷಕ್ಕೆ ಕೊಬ್ಬರಿ ಕೊಡುವವರಿದ್ದರೆ ಅವರಿಗೆ ಬರುವಂಥ ಅನುಕೂಲ ಇದ್ದರೆ ಅವರಿಗೆ ಬೇಕಾದ ಹಾಗೆ ಕೂಡ ಕೊಂಡೋಗ್ಬೋದು. ಅಲ್ಲಿ ರೇಟು ಏನೋ ವ್ಯತ್ಯಾಸ ಆಗಲಿ ಅದಕ್ಕೆ ಇದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ,
ಹೌದು, ಆ ರೇಟ್ ಜಾಸ್ತಿ ಆಗಲಿ ರೇಟ್ ಕಡಿಮೆ ಆಗಲಿ ಅವರ ಎಣ್ಣೆ ಎಷ್ಟು ಉಳಿದಿದೆ ಅಂತ ಅಲ್ಲಿ ನಾವು ಬರ್ಕೊಳ್ತೇವೆ. ಅವ್ರು ಕೊಂಡೋಗ್ತಾ ಇದ್ದಾಗೆ ಅವ್ರನ್ನವ್ರಿಗೆ ಲೆಸ್ ಮಾಡಿಕೊಡೋದು.
ಲೆಸ್ ಮಾಡ್ತಾ ಹೋಗ್ತದೆ
ಅದು ತುಂಬ ಜನರಿಗೆ ಅದು ಒಂದು ಖುಷಿಯಾಗಿದೆ ಅದು. ಯಾಕೆಂತ ಹೇಳಿದರೆ ಅವರಿಗೆ ಕೊಂಡೋದ ದಿವಸಕ್ಕೆ ನಾವು ಆವಾಗವಾಗ ತೆಗೆದುಕೊಟ್ಟ ಹೊಸ ಎಣ್ಣೆಯೇ ಉಪಯೋಗಕ್ಕೆ ಸಿಗ್ತದೆ. ಮತ್ತು ಕೆಲವರು ಈಗ ಮಳೆಗಾಲದಲ್ಲಿ ಬಂದು ನಮಗೊಂದು ಇಪ್ಪತ್ತೈದು ಲೀಟ್ರ್ ಮೂವತ್ತು ಲೀಟ್ರ್ ಎಣ್ಣೆ ಕೊಡಿ ಅಂತ ಕೇಳ್ತಾರೆ. ಅವರು ದೂರದವರಾಗಿರೋದಿಲ್ಲ, ನೋಡಲಿಕ್ಕೆ ಹೋದರೆ ಇಲ್ಲಿ ಅದರ ಹತ್ತಿರದವರೇ ಆಗಿರ್ತಾರೆ. ನಮಗೆ ವ್ಯಾಪಾರ ಆಗ್ತದೆ ಅಂತೇಳಿ ನಾವು ಕೊಡ್ಬೋದು. ಆದರೆ ನಾನು ಅವ್ರಿಗೆ ಹೇಳ್ತೇನೆ, ಇದೇನು ಫಂಕ್ಷನ್ ಅನ್ನೋದು ಉಂಟಾ? ಇಲ್ಲ, ಸ್ವಂತ ಮನೆ ಖರ್ಚಿಗೆ. ಮನೆ ಖರ್ಚಿಗೆ ಆದರೆ ನೀವು ಬೇಕಾದಾಗಿ ಕೊಂಡೋಗಿ ಒಂದು ಐದು ಲೀಟ್ರ್ ಹತ್ತು ಲೀಟ್ರ್ ಆ ಹೊಸ ಎಣ್ಣೆ ನಾನು ನಿಮಗೆ ತೋರಿಸ್ತೇನೆ. ಅದು ಈಗ ಆ ವಾರದಲ್ಲಿ ಒಂದು ವಾರ ಬೇಕು ಎಣ್ಣೆ ತೆಗೆದು ಫಿಲ್ಟ್ರ್ ಆಗಲಿಕ್ಕೆ, ಒಂದು ವಾರ ಬೇಕು ತಿಳಿ ಆಗಲಿಕ್ಕೆ, ಒಂದು ವಾರ ಬೇಕು. ಅದರ ಹಿಂಡಿ ಅಂಶ ಎಲ್ಲ ಕೂತ್ಕೊಳ್ಬೇಕು. ಈಗೆಲ್ಲ ಲೇಟೆಸ್ಟ್ ಫಿಲ್ಟರ್ ಮಿಷಿನ್ಗಳೆಲ್ಲ ಬಂದಿವೆ. ಈಗ ನಾವು ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಇಲ್ಲಿ ಈ ಕಮರ್ಷಿಯಲ್ ಆಗಿ ಮಾಡುವವರು, ಲೈನ್ಸಲ್ಲೆಲ್ಲ ಮಾಡುವವರಿಗೆ ಪ್ರೊಡಕ್ಷನ್ ಜಾಸ್ತಿ ಇರ್ತದೆ, ಅವರು ಅದನ್ನು ಉಪಯೋಗಿಸ್ಕೊಳ್ಳೇಬೇಕಾಗ್ತದೆ. ಅವರಿಗೆ ಅಷ್ಟು ಪ್ರೊಡಕ್ಷನ್ ಸಾಕಾಗೋದಿಲ್ಲ, ಫಿಲ್ಟರ್ ಆಗುವವರಿಗೆ ಕಾಯಲಿಕ್ಕೂ ಆಗೋದಿಲ್ಲ.
ಫಿಲ್ಟರ್ಗಳು.
ಈಗ ಫಿಲ್ಟರ್ ಮಿಷಿನ್ಗಳೆಲ್ಲ ಇವಾಗ ಬಂದಿದೆ, ಫಾಸ್ಟಾಗಿ ಫಿಲ್ಟರ್ ಆಗ್ತದೆ. ಎಣ್ಣೆ ತೆಗೆಯುವಲ್ಲಿಂದ ಅದೇ ಡ್ರಮ್ಮಿಗೆ ಇಡುವಂಥದ್ದು, ಅದು ಸೀದಾ ಪಂಪಾಗಿ ಫಿಲ್ಟರ್ ಆಗಿ ಕೂಡಲೇ ಬೀಳುವಂಥದ್ದು.
ಬಟ್ ನ್ಯಾಚುರಲ್ ಫಿಲ್ಟರ್ ಆಗಬೇಕಾದ್ರೆ
ನಾವು ಇಷ್ಟವರೆಗೆ ಅದನ್ನು ಮಾಡುವಂಥ ಅಗತ್ಯ ಬೀಳಲಿಲ್ಲ. ನಾವೊಂದು ಹತ್ತು ಹದಿನಾರು ಬ್ಯಾರಲ್ಗಳನ್ನು ಇಟ್ಕೊಂಡಿದ್ದೇವೆ, ಹದಿನಾರು ಬ್ಯಾರಲ್ ಇಟ್ಕೊಂಡಿದ್ದೇವೆ ನಾವು. ಆ ಬ್ಯಾರಲ್ಗಳಿಗೆ ತೆಗೆದು ದಿವಸ ದಿವಸ ಹಾಕುವಂಥದ್ದು. ಆ ಬ್ಯಾರಲ್ನ ತಳಭಾಗದಲ್ಲಿ ಹಿಂಡಿ ಅಂಶ ಎಲ್ಲ ಕೂತು ಆ ರೀತಿಯಲ್ಲಿ ಫಿಲ್ಟರ್ ಆಗುವಂಥದ್ದು. ಅದನ್ನು ನಮಗೆ ಕ್ಲೀನ್ ಮಾಡಲಿಕ್ಕೂ ಒಳ್ಳೆಯದಾಗ್ತದೆ. ಒಂದು ದೊಡ್ಡ ಟ್ಯಾಂಕಿಗೆ ಹಾಕಿಬಿಟ್ರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ.
ಈ ಇನ್ನೂರು ಇನ್ನೂರು ಲೀಟ್ರಿನ ಬ್ಯಾರಲ್ಗಳಾದರೆ ಅದನ್ನು ಒಂದು ದಿವಸ ಮರು ದಿವಸ ಖಾಲಿ ಆದ ಕೂಡಲೇ ಅದನ್ನು ಕ್ಲೀನ್ ಮಾಡಿ ಅದರಲ್ಲಿರುವ ಮ ಇದು ಹಿಂಡಿ ಅಂಶದ ಮಡ್ಡನ್ನೆಲ್ಲ ತೆಗಿಲಿಕ್ಕೆ ಆಗ್ತದೆ. ಆಗ ಅದು ಫ್ರೆಶ್ ಆಯಿತು. ನಾವು ಆ ರೀತಿ ಮಾಡ್ತಿದ್ದೇವೆ. ನಾವು ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡಿರುವಂಥದ್ದು. ನಾವು ಫಿಲ್ಟರ್ ಮಿಷಿನ್ಗೆಲ್ಲ ನಾವು ಹಾಕ್ಲಿಕ್ಕೆ ಹೋಗಲಿಲ್ಲ. ಅಲ್ಲಿ ಗೆರಟೆ ಎಲ್ಲ ತೆಗೆದು ಅಲ್ಲಿ ಕೊಬ್ಬರಿ ಎಲ್ಲ ರೆಡಿ ಆದಮೇಲೆ ಈಗ ನಾಳೆಗೆ ನಮಗೆ ಎಣ್ಣೆ ತೆಗೆಯುವಂಥ ಕೊಬ್ಬರಿಯನ್ನು ಇದಕ್ಕೆ ಹಾಕೊಳ್ಳುವಂಥದ್ದು. ಈಗ ನಾಳೆಗೆ ಎಣ್ಣೆ ತೆಗೆಯುವಂಥ ಕೊಬ್ಬರಿಯನ್ನು ಇವತ್ತು ಇದಕ್ಕೆ ಹಾಕೊಂಡ್ರೆ ಇದರಲ್ಲಿ ಇಲ್ಲ, ಇಡೀ ದಿವಸ ರಾತ್ರಿ ಇಡೀ ಅದರಲ್ಲೇ ಇರ್ತದೆ ಅದು.
ಎಷ್ಟು ಗಂಟೆ ಇಡು?
ಸಾಯಂಕಾಲದ ಹೊತ್ತಿಗೆ ಒಂದು ಸ್ವಲ್ಪ ಕಟ್ಟಿಗೆ ಮತ್ತು ಗೆರಟೆ ಹಾಕಿ ಬೆಂಕಿ ಹಾಕಿಬಿಟ್ರೆ ಅದು ಒಳ್ಳೆ ಫ್ಲೇಮ್ ಆಗ್ತದೆ. ಹಂಡ್ರೆಡ್ ಡಿಗ್ರಿವರೆಗೆ ಬಿಸಿ ಆಗ್ತದೆ. ಆದರೆ ನಾವು ಅದನ್ನು ಒಂದು ಮೂವತ್ತರಿಂದ ನಲವತ್ತು ಡಿಗ್ರಿ ಬಿಸಿ ಇರುವ ಹಾಗೆ ಅಷ್ಟರಲ್ಲೇ ಮೇಂಟೈನ್ ಮಾಡ್ತೇವೆ. ಇದಕ್ಕೆ ತುಂಬ ಖರ್ಚಿಲ್ಲ. ಇದಕ್ಕೆ ಇದು ಸ್ವಲ್ಪ ಗೆರಟೆ ಮತ್ತು ಕಟ್ಟಿಗೆ ಇಟ್ಟುಬಿಟ್ರೆ ಆ ಕಡೆಯಿಂದ ಬಂದ್ ಮಾಡಿಟ್ಟರೆ ಬೆಳಗಿನವರೆಗೂ ಬಿಸಿ ಇರ್ತದೆ ಇದು.
ಹಾಂ
ಇದರಲ್ಲಿ ಸ್ವಲ್ಪ ದಪ್ಪಕ್ಕೆ ಹಾಕ್ತೇವೆ ನಾವು, ಯಾಕಂದರೆ ಇದರಲ್ಲಿ ಕೊಬ್ಬರಿ ಮಾಡೋದೇನಲ್ಲ ಅಲ್ಲ, ಅದು ಇದ್ದ ಕೊಬ್ಬರಿಯನ್ನು ಅದರಲ್ಲಿ ಮೇಂಟೈನ್ ಆಗಲಿಕ್ಕೆ ಬಿಸಿಯಾಗೇ ಇರಲಿಕ್ಕೆ ಅಂದು ಇದರಲ್ಲಿ ಒಂದು ಆರು ಕ್ವಿಂಟಲ್ ಕೊಬ್ಬರಿಯಷ್ಟು ನಾವು ಒಮ್ಮೆಗೆ ಹಾಕ್ತೇವೆ. ಅದರಲ್ಲಿ ಒಳಗಡೆ ಒಂದು ಪೈಪ್ ಇದೆ, ಆ ಪೈಪು ಬಿಸಿಯಾಗುವಂಥದ್ದು.
ಹಾಂ
ಒಳಗಡೆ ಪೈಪ್ ಇದೆ, ಆ ಪೈಪು you ಆಕಾರದಲ್ಲಿದೆ.
ಇದರಲ್ಲಿ ಶೆಲ್ಫ್ ಥರ ಇದೆಯಾ ಹೇಗೆ?
ಆ ಸ್ವಲ್ಪ ಥರ ಇದೆ, ಅಬೆ ಅಗತ್ಯ ಇದ್ದರೆ ಹಾಕ್ಕೊಳ್ಬೋದು ಅಂತೇಳಿ.
ಹಾಂ, ಇಲ್ಲಾಂದ್ರೆ ಕೆಳಗೆ ಹಾಕೋದು.
ಹೌದು, ಈ ಪೈಪು you ಆಕಾರದಲ್ಲಿ ಉಂಟು. ಆ ಗೋಡೆಯಿಂದ ಬಂದು ಈ ಗೋಡೆಗೆ ಹೋಗಿದೆ ಯು ಆಕಾರದಲ್ಲಿ. ಅದರ ಮಧ್ಯದಲ್ಲಿ ಚಿಮಿಣಿ ಇದೆ ಹೊಗೆ ಹೋಗಲಿಕ್ಕೆ ಅಂತೇಳಿ. ನಾವು ಎರಡೂ ಬದಿಯಿಂದ ಹೊರಗಡೆಯಿಂದ ಬೆಂಕಿ ಹಾಕುವುದು.
ಬೆಂಕಿ ಹಾಕೋದು ಹೊರಗಡೆ.
ಬೆಂಕಿ ಹಾಕುವುದು ಪೈಪು ಬಿಸಿ ಆಗಲಿಕ್ಕೆ ಮಾತ್ರ, ಒಳಗಡೆ ಹೊಗೆ ಬರಲಿಕ್ಕಿಲ್ಲ.
ಹಾಂ, ಯಾ ಯಾವ ಮೆಟೀರಿಯಲ್ ಪೈಪ್ ಅದು? ಅದು ಸ್ಟೀಲ, ಕಬ್ಬಿಣದ?
ಅದು ಕಬ್ಬಿಣದ ಪೈಪು ನಾವು ಮಾಡಿಸುವಂಥದ್ದು, ನಾವು ಹೇಳಿ ಮಾಡಿಸಬೇಕು ಅದನ್ನು.
ಹಾಂ, ಆ ಪೈಪ್ ಬಿಸಿ ಆಗ್ತದೆ.
ಪೈಪು ಬಿಸಿ ಆಗೋದು, ಪೈಪು ಮಾತ್ರ ಬಿಸಿ ಆಗಲಿಕ್ಕೆ, ಮಾತ್ರ ಹೊಗೆ ಆಗಲಿ ಬೆಂಕಿ ಆಗಲಿ ಯಾವುದು ಒಳಗಡೆ ಬರುವಾಗಿಲ್ಲ. ಆ ಪೈಪು ಮಾತ್ರ ಬಿಸಿ ಆಗಲಿಕ್ಕೆ, ಬೆಂಕಿ ಏನಿದ್ರೂ ಹೊರಗಡೆಯಿಂದ ಮಾತ್ರ.
ನೀವು
ಹೌದು, ಅದರ ಆವಿ ಹೋಗಲಿಕ್ಕೆ ಅಂತೇಳಿ ಆ ಕಡೆಯಿಂದ ನಾವು ಇಟ್ಟಿದ್ದೇವೆ.
ಚಿಮಣಿ ಇದೆ.
ಆವಿ ಹೋಗಲಿಕ್ಕೆ ವೆಂಟಿಲೇಟರ್ ಇದೆ, ಅದರಲ್ಲಿ ಹೋಗ್ತದೆ, ಆವಿ ಹೋಗ್ತದೆ. ಇದು ಕೊಬ್ಬರಿ ನಾಳೆ ಬೆಳಗಿನವರೆಗೂ ಬಿಸಿಯೇ ಇರ್ತದೆ.
ಈಗ ನೀವು ಈಗ ಇವತ್ತು ಹಾಕಿದ್ರೆ ನಾಳೆ ಬೆಳಗಿನವರೆಗೆ ಕೊಬ್ಬರಿ ಇರ್ತದೆ.
ಹೌದು,
ನಾಳೆ ಅದು ಬಿಸಿ ಆರಿದ ಮೇಲೆ ತೆಗಿಬೇಕಾ ಅಲ್ಲ ಹಾಗೆ ತೆಗಿಲಿಕ್ಕೆ ಆಗ್ತದ?
ಹಾಂ ಖಂಡಿತ. ಅದು ನಿಮ್ಮದು ಹೇಳಿದ್ದು ಭಾಳ ಆಗ್ತದೆ. ಯಾಕಂತ ಹೇಳಿದರೆ ಬಿಸಿ ಬಿಸಿ ಇದ್ದಾಗೆ ತೆಗೆದ್ರೆ ಅಲ್ಲಿ ಹಿಂಡಿ ಗಟ್ಟಿ ಕಟ್ಟೋದಿಲ್ಲ, ಉಬ್ರಿ ಹುಡಿಯಾಗಿ ಬಿಡ್ತದೆ. ಹುಡಿಯಾಗಿ ಹಿಂಡಿ ಕ ಹಿಂಡಿ ಆಗೋದಿಲ್ಲ. ಅದು ತಣಿಬೇಕು, ಬಿಸಿ ಆಗಬೇಕು. ವಾಪಸ್ ನಾಳೆ ಸಾಧಾರಣ ಒಂದು ಹತ್ತು ಹನ್ನೊಂದು ಗಂಟೆವರೆಗೆ ತಣಿಬೇಕು. ತಣಿದ ಕೂಡಲೇ ತೆಗಿಬೇಕು. ಬಿಸಿ ಬಿಸಿಯೇ ತೆಗೆದ್ರೆ ಕೆಲವು ಸಲ ಹುಡಿ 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 ಆಗ್ತದೆ, ಹಿಂಡಿ ಗಟ್ಟಿ ಗಟ್ಟಿ ಬರೋದಿಲ್ಲ.
ಅಂದರೆ ಆಗ ಅಲ್ಲಿ ಬೆಂಕಿ ಏನು ಇರುವುದಿಲ್ಲ.
ಹಾಗೆ ಬೆಂಕಿ ಇರುವುದಿಲ್ಲ, ಕಂಪ್ಲೀಟ್ ಸಂಪೂರ್ಣ ಆರಿ ಇರ್ತದೆ ನಾಳೆ ಬೆಳಿಗ್ಗೆ.
ನೀವು ರಾತ್ರಿ ಹಾಕಿದ ಬೆಂಕಿ ಆರಿರ್ತದೆ.
ಹೌದು, ಹಿಂದ್ಗಡೆ ಹಿಂದ್ಗಡೆ ಅದಕ್ಕೆ ಮುಚ್ಚಳ ಉಂಟು, ಆ ಮುಚ್ಚಳ ತೆಗೆದು ಬಿಟ್ಟರೆ ಕೂಡಲೇ ಅದು ಆರಿತು ಅಂತಲೇ ಲೆಕ್ಕ.
ಸ್ವಲ್ಪ ತಣ್ಣಗೆ ಆರಿತು.
ಹೌದು, ಆ ಪೈಪ್ ಹೇಗುಂಟಂತ ತೋರಿಸ್ತೇನೆ ನಾನು. ಅದರಲ್ಲಿ ದೊಡ್ಡ ಟೆಕ್ನಿಕ್ ಏನಿಲ್ಲ, ಇದು ಯಾರು ಕೂಡ ಅಗತ್ಯಕ್ಕೆ ತಕ್ಕ ಹಾಗೆ ಮಾಡಿಕೊಳ್ಳುವಂಥದ್ದು.
ಹಾಂ,
ಕರೆಂಟ್ ಇಲ್ಲದಿದ್ದರೂ ನಡೀತದೆ ಇದು.
ನಡೀತದೆ.
ಹಾಂ ಹೌದು, ನಮಗೆ ಇದು ಭಾಳ ಅಗತ್ಯ ಇದೆ.
ಅಂದ್ರೆ ಇದು ಫೈನಲ್ ನಿಮಗೆ ಗಾಣಕ್ಕೆ ಎಣ್ಣೆ ಮಾಡ್ಲಿಕ್ಕೆ ಹೋಗುವ ಮೊದಲು ಒಮ್ಮೆ ಅದನ್ನ ಬಿಸಿ ಮಾಡಿಕೊಂಡು ಹಾಕುವಂಥದ್ದು.
ಹೌದು, ಹಾಂ, ಎಲ್ಲ ರೆಡಿಯಾಗಿರುವಂಥ ಕೊಬ್ಬರಿಯನ್ನು ಮೊದಲನೇ ದಿವಸ ಇದಕ್ಕೆ ಹಾಕುವಂಥದ್ದು. ಈಗ ನೋಡಿ, ಇವತ್ತು ಇದರಲ್ಲಿಲ್ಲ, ಇವತ್ತಲ್ಲಿ ಎಣ್ಣೆ ತೆಗಿತಾ ಇದ್ದೆ, ಒಮ್ಮೆಗೆಲ್ಲ ಖಾಲಿ ಮಾಡಿದೆವು.
ಇಲ್ಲಿಂದ ತೆಗೆದು
ಇನ್ನು ಈಗ ಸಾಯಂಕಾಲ ವಾಪಸ್ ಹಾಕ್ತೇವೆ, ಅದು ನಾಳೆ ಬೆಳಿಗ್ಗೆ ಹೋಗಿ ಅದರಲ್ಲಿ ಇರ್ತದೆ.
ನಾಳೆಗೆ
ಹಾಗೆ ನಾಳೆ ಬೇಕಾದರೆ ಅದಕ್ಕೆ ಹೋಗ್ತದೆ. ಯಾಕಂದರೆ
ಅಂದರೆ ಸುಮಾರು ಹನ್ನೆರಡು ಹದಿಮೂರು ಗಂಟೆಗಳ ಕಾಲ ಇರ್ತದೆ.
ಅದರಲ್ಲಿ ಇರ್ತದೆ, ಅದಾ ಬಿಸಿಯಲ್ಲಿ ಇರ್ತದೆ. ಆಗ ಮೌಶ್ಚರ್ ಇಡುವಂಥ ಪ್ರಶ್ನೆ ಇರುವುದಿಲ್ಲ.
ಇಲ್ಲಿಂದ ಮತ್ತೆ ಸ್ವಲ್ಪ ಆರಿದ ತೆಗೆಯೋದು, ಗಾಣಕ್ಕೆ ಹಾಕೋದು.
ಹಾಂ, ಮತ್ತು ಗಾಣದಲ್ಲಿ ಎಣ್ಣೆ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ಕೊಬ್ಬರಿ ಸ್ವಲ್ಪ ಹಸಿ ಇದ್ದರೂ ಕೂಡ ಎಣ್ಣೆ ಇಳಿಸಲಿಕ್ಕೆ ತುಂಬ ಲೇಟ್ ಆಗ್ತದೆ.
ಹಾ,
ಕೆಲವರು ಕೆಲವು ಸಲ ತಿಳ್ಕೊಂಡಿರ್ತಾರೆ ಅಂತ ಹೇಳಿದರೆ, ಕೆಲವು ಕೊಬ್ಬರಿ ಸ್ವಲ್ಪ ಹಸಿ ಇತ್ತು, ಎಣ್ಣೆ ಏನಾದರೂ ಮಿಸ್ಟೇಕ್ ಬರ್ತದೆ ಅಂತೇಳಿ.
ಎಣ್ಣೆ ಅಂಶ.
ಆಗಿರೋ ಪ್ರಶ್ನೆ ಅದಕ್ಕೆ ಬರಲಿಕ್ಕೆ ಆಗೋದಿಲ್ಲ. ಕೊಬ್ಬರಿ ಹಸಿ ಇದ್ದರೆ ಅದು ಎಣ್ಣೆ ಇಳಿಸುವುದೇ ಇಲ್ಲ.
ಹಾ
ಎಣ್ಣೆ ಇಳಿಸಿದರೆ ಕೊಬ್ಬರಿ ಒಣಗಿದೆ ಅಂತಲೇ ಲೆಕ್ಕ.
ಹಾ, ಅದೊಂದು ಅದೊಂದು ಫಾರ್ಮುಲಾ.
ಹಾಂ, ಹೌದು ಹೌದು, ಖಂಡಿತ. ಕೊಬ್ಬರಿ ಎಣ್ಣೆ ಸರಿಯಾಗಿ ಅಲ್ಲಿ ಇಳಿದರೆ ಕೊಬ್ಬರಿ ಒಣಗಿದೆ ಅಂತಲೇ ಅರ್ಥ. ಅಲ್ಲಿ ಇಳಿಯದಿದ್ದರೆ ಅದು ಕೊಬ್ಬರಿ ಆಗಲಿಲ್ಲ ಅಂತಲೇ ಲೆಕ್ಕ.
ಅಂದ್ರೆ ಹಸಿ ಕೊಬ್ಬರಿಯಿಂದ ಎಣ್ಣೆ ಆಗುದೇ ಇಲ್ಲ,
ಖಂಡಿತ ಆಗೋದಿಲ್ಲ. ಕೆಲವರು ತಿಳ್ಕೊಳ್ಬೋದು, ನಮ್ಮದು ಏನಾದರೂ ಮೌಸರಿದ್ದ ಕೊಬ್ಬರಿದು ಎಣ್ಣೆ ಕೊಡ್ತಾರೋ. ಮೌಸರಿದ್ದ ಕೊಬ್ಬರಿ ಆದರೆ ಅದು ಎಣ್ಣೆ ಇಳಿಸುವುದಿಲ್ಲ, ಅದು ಇಡೀ ದಿವಸ ಸುಮ್ಮನೆ ತಿರುಗ್ತಾ ಇರಬೇಕು. ಕೊಬ್ಬರಿ ಆದಮೇಲೆ ಅದು ಸರಿಯಾಗಿ ಎಣ್ಣೆ ಇಳಿಸುವಂಥದ್ದು.
ಅದು ನಿಮಗೂ ಲಾಸ್ ಹಾಗೆ ತಿರುಗಿದೆ.
ಹೌದು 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 ಹೌದು, ಟೈಮೇ ಲಾಸ್. ಅದಕ್ಕೆ ಇದಕ್ಕೆ ಹಾಕಿದರೆ ಕೊಬ್ಬರಿ ಒಳ್ಳೆ ಒಣಗಿದರೆ ಕೆಲಸ ಬೇಗ ಆಗ್ತದೆ, ಮತ್ತು ಎಣ್ಣೆ ಕ್ವಾಲಿಟಿ ಒಳ್ಳೆ ಬರ್ತದೆ. ಎಣ್ಣೆ ಕ್ವಾಲಿಟಿ
ಮತ್ತೆ ಇದಕ್ಕೆ ಮಿನಿಮಮ್ ಇಷ್ಟೇ ಕೊಬ್ಬರಿ ಹಾಕ್ಬೇಕು ಅಂತ ಏನಿಲ್ಲ ಈ ಈ ಡ್ರೈಯರ್ಗೆ.
ಯಾವುದಕ್ಕೆ ಇದು ಇದಕ್ಕೆ ಇಲ್ಲ, ಇದಕ್ಕೆ ಯಾಕೆ ಇಲ್ಲ ಅಂತ ಹೇಳಿದರೆ ಅದರದ್ದೊಂದು ಅದರಲ್ಲಿ ಹೌದೌದು ಹೌದು
ಅದು ಹಾಗೆಲ್ಲ ಈಗ ಆರು ಕ್ವಿಂಟಲ್ ಕೆಪಾಸಿಟಿ ಹೇಳಿದ್ರಿ, ಈ ಮಿನಿಮಮ್ ಇಷ್ಟೇ ಹಾಕ್ಬೇಕು ಅಂತ ಏನಿಲ್ಲ, ಈಗ ಎಷ್ಟು ಹಾಕ್ಬೋದು?
ಮಿನಿಮಮ್ ಹಾಕ್ಬೋದು. ಸ್ವಲ್ಪ ನಮ್ಮಲ್ಲಿ ಸ್ವಲ್ಪ ಕೊಬ್ಬರಿ ಇದ್ದರು ಅಲ್ಲಿ ನಾವು ಬಿಸಿ ಮಾಡಿದಂಥದ್ದು ಅಲ್ಲಿ ಕಟ್ಟಿಗೆಯೋ ಅಥವಾ ಗೆರಟೆಯೋ ಅದು ಸುಮ್ಮನೆ ವೇಸ್ಟ್ ಆಗ್ತದಲ್ಲ, ಹಾಗೆ ಸುಮ್ಮನೆ ಬೆಂಕಿ ಮಾಡಿ.
ಅಲ್ಲ, ಅದು ಹಾಕ್ಬೋದು, ಸಮಸ್ಯೆ ಇಲ್ಲ. ಅಲ್ಲ, ಈಗ ನಾನು ಕೇಳ್ತೇನೆ, ಕಮ್ಮಿ ಕೊಬ್ಬರಿ ಹಾಕಿದ್ರೆ ಅದಕ್ಕೆ ಏನಾದ್ರು ಬಿಸಿ ಜಾಸ್ತಿ ಆಗ್ತದೆ?
ಹ್ಞೂ ಹಾಂ,
ಹಾಗೇನಿಲ್ಲ, ಹಾಗೇನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಬೆಂಕಿ ಕೂಡ ಕಮ್ಮಿ ಹಾಕಿಬಿಟ್ರೆ ಆಯಿತು.
ನೀವು ಇಲ್ಲಿಯ ಪ್ರಮಾಣಕ್ಕೆ ಸರಿಯಾಗಿ ಅಲ್ಲಿ ಬೆಂಕಿಯನ್ನ ಅಡ್ಜಸ್ಟ್ ಮಾಡಬೇಕು.
ಹಾಂ, ಅಲ್ಲಿ ಬೆಂಕಿ ಹಾಕೋದು. ಹೌದು, ಇಲ್ಲಿ ಕೊಬ್ಬರಿ ಸ್ವಲ್ಪ ಜಾಸ್ತಿ ಆಗಿದ್ದರೆ ಅಲ್ಲಿ ಬೆಂಕಿ ಸ್ವಲ್ಪ ಒಂದೆರಡು ಮೂರು ಸಲ ಬೆಂಕಿ ಇದು ಗೆರಟೆ ಕಟ್ಟಿಗೆ ಹಾಕಿ ಅದು ಒಳ್ಳೆ ಕೆಂಡಾಗಬೇಕು.
ಅಲ್ಲಿ ಬೆಂಕಿ. ಹಾ
ಅದು ಒಳ್ಳೆ ಕೆಂಡಾಗಬೇಕು. ಆ ಕೆಂಡ ಆದಮೇಲೆ ಅದನ್ನು ಹಿಂದ್ಗಡೆಯಿಂದ ಮುಚ್ಚಿಬಿಡಬೇಕು. ಅದು ಬೆಳಗಿನವರೆಗೆ ಅದು ಯು ಆಕಾರ ಮಾಡಿರೋದು. ಅದಕ್ಕೆ ಇದರ ಒಳಗಡೆ ಪೈಪು you ಆಕಾರ ಮಾಡಲಿಕ್ಕೆ ಕಾರಣವೇ ಅದು.
ಹಾ
ನಾವು ನೆಟ್ಟಗೆ ಪೈಪ್ ಹಾಯಿಸಿದರೆ ಅದರಲ್ಲಿ ಬೆಂಕಿ ಹೆಚ್ಚು ಸ್ಟಾಕ್ ಆಗೋದಿಲ್ಲ.
ಹಾ
ಈ ಯು ಆಕಾರದ ಟರ್ನ್ ಸಿಕ್ಕಿದ ಕೂಡಲೇ ಅಲ್ಲಿ ಬೆಂಕಿನ ಫ್ಲೇಮು ಜಾಸ್ತಿ ಇರ್ತದೆ, ಅದು ತಡ್ಕೊಳ್ತದೆ.
ಬ್ಲಾಕ್ ಆಗ್ತದೆ, ಬ್ಲಾಕ್
ಹಾಗೆ ನಾವು ಅದನ್ನು ಯು ಆಕಾರದಲ್ಲಿ ಬಗ್ಗಿಸಿ ಪೈಪ್ ಮಾಡಿರುವಂಥದ್ದು. ನಾ ಅದೆಲ್ಲ ನಾವೇ ಕೆಲವು ನಮ್ಮ ಒಂದು ನಮ್ಮ ಅಂದಾಜಿಗೆ ಮಾಡಿಕೊಂಡಿರುವಂಥ ಡ್ರೈಯರ್ಗಳು.
ಸಿಂಪಲ್ ಟೆಕ್ನಾಲಜಿ ಟೆಕ್ನಿಕ್ ಅಂದ್ರೆ ನೀವು ಹೇಳಿ ಮಾಡಿಸಿರುವಂಥದ್ದು.
ಹಾಂ ಹೌದು, ನಮ್ಮ ಒಂದು ಪ್ಲ್ಯಾನ್ ಪ್ರಕಾರ ಮಾಡಿಸಿರುವಂಥದ್ದು. ಎಣ್ಣೆ ಅದೇ ಕೊಬ್ಬರಿ ಒಳ್ಳೆ ಒಣಗಿರಬೇಕು ಒಂದನೇದಾಗಿ. ಕೊಬ್ಬರಿ ಒಣಗಿದರೆ ಎಣ್ಣೆ ಬೇಗ ಇಳಿಸ್ತದೆ ಗಾಣ. ಮತ್ತು ಶುರುವಿನ ಸಲ ಹಾಕುವಾಗ ಮಿಷಿನ್ ಅಷ್ಟು ಬಿಸಿಯಾಗಿರೋದಿಲ್ಲ, ಸ್ವಲ್ಪ ಮಿಷಿನ್ ಬಿಸಿಯಾಗಬೇಕು. ಎರಡನೇ ಸಲ ಹಾಕುವಾಗ ಎಣ್ಣೆ ಸ್ವಲ್ಪ ಬೇಗ ಇಳೀತದೆ. ಹಾಗೆ ಕೊಬ್ಬರಿ ಸರಿಯಾಗಿದ್ದರೆ ಹಿಂಡಿ ಕೂಡ ಗಟ್ಟಿಯಾಗಿ ಬರ್ತದೆ. ಕೊಬ್ಬರಿ ಒಣಗಿದ್ದು ಜಾಸ್ತಿ ಆಗಿದ್ದಿದ್ರೆ ಡ್ರೈಯರಲ್ಲೆಲ್ಲ ಹಾಕಿ ಹುಡಿ ಹುಡಿ ಆಗ್ತದೆ.
ಅಂದ್ರೆ ಈಗ ಕಂಟಿನ್ಯೂ, ಈಗ ಕೊಬ್ಬರಿಯನ್ನು ನೀವು ಕಂಟಿನ್ಯೂಸ್ ಆಗಿ ಹಾಕ್ತಾ ಇರ್ತೀರಿ, ಈ ಹಿಂಡಿಯನ್ನ ಮಧ್ಯೆಯಲ್ಲಿ ತೆಗಿಲಿಕ್ಕೆ ಉಂಟಾ ಹೇಗೆ ಅಂತೇಳಿ?
ಹೌದು ಹೌದು, ಹಿಂಡಿಯನ್ನು ನಾವು ತೆಗಿತಾನೆ ಇರಬೇಕು. ಪ್ರತಿ ಸಲ ಹಾಕಿ ಅಲ್ಲಿ ಎಣ್ಣೆ ಇಳಿಯುವುದು ಕೆಳಗಡೆಯಿಂದ ಕಾಣಿಸ್ತದೆ ನಮಗೆ. ಎಣ್ಣೆ ಡ್ರಾಪ್ ಡ್ರಾಪ್ ಬೀಳುವಂಥದ್ದೆಲ್ಲ ಬಂದಾಗಬೇಕು. ಎಣ್ಣೆ ಬೀಳುವಂಥದ್ದೆಲ್ಲ ಡ್ರಾಪ್ ಬೀಳುವುದೆಲ್ಲ ಕ್ಲೀನಾಗಿ ಬಂದಾಗಬೇಕು. ಯಾಕಂತ ಹೇಳಿದರೆ ಕೊಬ್ಬರಿಯಲ್ಲಿರುವಂಥ ಸಿಕ್ಸ್ಟಿ ಪರ್ಸೆಂಟ್ ಎಣ್ಣೆ ಮೊದಲೇ ಆಗಿ ಫಾಸ್ಟಾಗಿ ಇಳೀತದೆ. ಅವರು ಉಳಿದಂಥ ಫಾರ್ಟಿ ಪರ್ಸೆಂಟ್ ಎಣ್ಣೆ ಅದು ಇಳಿಯುವಂಥದ್ದು ಭಾಳ ನಿಧಾನ ಇಳಿಯುವಂಥದ್ದು. ಆ ಕೊನೆಯ ಎಣ್ಣೆಗೆ ಅಲ್ಲಿ ಜಾಸ್ತಿ ಟೈಮ್ ಅದು ತೆಕ್ಕೊಳ್ತದೆ. ಅದು ಜಾಸ್ತಿ ಟೈಮ್ ತೆಕ್ಕೊಳ್ತದೆ ಅಂತೇಳಿ ನಾವು ಎಲ್ಲ ಎಣ್ಣೆ ಅದರಿಂದ ಇಳಿದು ಬರುವವರೆಗೆ ಕಾಯಲೇಬೇಕು, ತೆಗಿಬಾರ್ದು. ಯಾಕಂತ ಹೇಳಿದರೆ ಆ ಕೊನೆಗೆ ಇಳಿಯುವಂಥ ಎಣ್ಣೆಯಲ್ಲೇ ಒಂದು ಟೇಸ್ಟ್ ಪರಿಮಳ ಮಾಡಿಕೊಡುವಂಥದ್ದು. ಈ ಡ್ರಮ್ಮಿನ ಎಣ್ಣೆಗೆ ಪರಿಮಳ ಬರುವುದೇ ಅದರಲ್ಲಿ.
ಹಾಗೆ ಸ್ವಲ್ಪ ಟೈಮ್ ತಗೊಂಡ್ರೂ ಕೂಡ ಅದು ಪೂರ್ತಿಯಾಗಿ ಎಣ್ಣೆ ಇಳಿಯುವವರೆಗೂ ನಾವು ಕಾದೆ ಮತ್ತು ಹಿಂಡಿಯನ್ನು ತೆಗಿಬೇಕು. ಯಾಕೆಂತ ಹೇಳಿದರೆ ಹಿಂಡಿಯನ್ನು ದನಕ್ಕೆಲ್ಲ ಕೊಂಡೋಗಿ ಹಾಕ್ತೇವೆ, ದನಕ್ಕೆ ಹಾಕುವಂಥದ್ದು. ಅದಕ್ಕೆ ಕೆಲವು ಸಲ ಆಗೋದಿಲ್ಲ. ಅದು ಎಣ್ಣೆ ಅಂಶ ಹಿಂಡಿಯಲ್ಲಿ ಇದ್ದರೆ ದನಕ್ಕೆ ಕೂಡ ಅಷ್ಟು ಒಳ್ಳೆಯದಲ್ಲ. ಅದು ಪೂರ್ತಿಯಾಗಿ ಇಳಿದ ಮೇಲೇ ತೆಗಿಬೇಕು. ಹಾಗಾದರೆ ಪ್ರೊಸೀಜರ್ ಸರಿ ಆಯ್ತು ಅಂತ ಲೆಕ್ಕ. ಈ ಥರ ಹಿಂಡಿ ಬಂದರೆ ಇದರಲ್ಲಿ ಎಣ್ಣೆ ಅಂಶ ಇಲ್ಲ, ಕಂಪ್ಲೀಟಾಗಿ ಇಳಿದಿದೆ ಅಂತಲೇ ಲೆಕ್ಕ. ನೋಡಿ, ಈ ಥರ ಬಂದಿದೆ ಹಿಂಡಿ, ಹೀಗೆ ಬರಬೇಕು. ಮತ್ತು ಮಳೆಗಾಲದ ಟೈಮಲ್ಲಿ ಡ್ರೈಯರ್ಗೆ ಹಾಕಿ ಕೊಬ್ಬರಿಯಿಂದ ಎಣ್ಣೆ ತೆಗೆಯುವಾಗ ಬೇಸಿಗೆಯಲ್ಲಿ ಬಂದಷ್ಟೇ ಬಿಳಿಯಾಗಿ ಎಣ್ಣೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಎಣ್ಣೆಯ ಗುಣಮಟ್ಟಕ್ಕೆ ಏನು ಕಮ್ಮಿ ಆಗುವುದಿಲ್ಲ, ಪರಿಮಳ ಕೂಡ ಒಳ್ಳೆಯದಾಗಿ ಚೆಂದಾಗಿ ಇರ್ತದೆ. ಅಲ್ಲಿ ನಾವು ಬಿಸಿ ಕಮ್ಮಿ ಆಗಬಾರ್ದು ಅಂತೇಳಿ ಸ್ವಲ್ಪ ಬಿಸಿ ಮಾಡುವುದರಿಂದ ಎಣ್ಣೆ ಕೆಲವು ಸಲ ಸ್ವಲ್ಪ ಗೋಲ್ಡನ್ ಕಲರ್ ಕೂಡ ಕಾಣಲಿಕ್ಕೆ ಸಾಧ್ಯತೆ ಇದೆ.
ಮಳೆಗಾಲದಲ್ಲಿ
ಸ್ವಲ್ಪ, ಹೌದು, ಸ್ವಲ್ಪ ಕಾಣ್ತದೆ, ಅದು ಬಿಸಿ ಆಗ್ತದೆ. ಅಂದರೆ ಅಷ್ಟು ಬಿಸಿ ಆಗದೆ ನಮಗೆ ಕೊಬ್ಬರಿ ಎಣ್ಣೆ ತೆಗಿಲಿಕ್ಕೆ ಆಗುದು, ಬಿಸಿ ಆಗಲೇಬೇಕು.
ಈಗ ಎಣ್ಣೆದ್ದು ಎಣ್ಣೆ ನೀವು ಅದನ್ನು ಮತ್ತೆ ಫಿಲ್ಟರ್, ನ್ಯಾಚುರಲ್ ಫಿಲ್ಟರ್ಗೆ ಇಟ್ಟು ನೀವು ಮತ್ತೆ ಮಾರಾಟ ಮಾಡ್ತೀರಿ.
ಹೌದು ಹೌದೌದು.
ಹಿಂಡಿಯನ್ನ ಏನ್ ಮಾಡ್ತೀರಿ? ಅಂದ್ರೆ ಯಾವುದೆಲ್ಲ ಯಾವುದಕ್ಕೆಲ್ಲ ಹೋಗ್ತದೆ?
ಹಿಂಡಿ ನಮಗೆ ಕೂಡಲೇ ಕೂಡಲೇ ಇಲ್ಲಿ ಕೊಂಡೋಗ್ತಾರೆ ಗ್ರಾಹಕರು, ಕೊಂಡೋಗ್ತಾರೆ. ನಮಗೆ ಇಲ್ಲಿ ಉಳಿಯೋದಿಲ್ಲ ಹಿಂಡಿ, ಎಲ್ಲ ದನ ಕರು ಸಾಕುವವರೇ ಇರುವುದು. ಇದು ಹೆಚ್ಚಾಗಿ ಹಾಲು ಕರೆಯೋ ದನಕ್ಕೆ ಹಾಕುವಂಥದ್ದು. ಹಾಲಿನ ಅಂಶ ಜಾಸ್ತಿ ಆಗಲಿ, ಹಾಲಿನ ಫ್ಯಾಟ್ ಜಾಸ್ತಿ ಆಗಲಿಕ್ಕೋಸ್ಕರ ಹಾಲು ಕರೆಯೋ ಹಸುವಿಗೆ ಇದನ್ನು ಜಾಸ್ತಿ ಹಾಕುವಂಥದ್ದು.
ಜಾಸ್ತಿ ಆಗ್ತದೆ.
ಮತ್ತು ಹೋರಿಗಳಿಗೆ, ಕರುಗಳಿಗೆಲ್ಲ ಹಾಕುವಂಥದ್ದು ಕಡಿಮೆ, ಅದಕ್ಕೋಸ್ಕರನೇ ಜಾಸ್ತಿ ಕೊಂಡೋಗ್ತಾರೆ. ಅದು ನಮ್ಮ ಇಲ್ಲಿ ಉಳಿಯೋದಿಲ್ಲ, ಕೂಡಲೇ ಕೂಡಲೇ ಕೊಂಡೋಗ್ತಾರೆ, ಖಾಲಿ ಆಗ್ತದೆ.
ಅದು ಕೆ ಜಿಗೆ ಹೇಗಿರ್ತದೆ ಅಂತ ಹೇಳಿ ಹಿಂಡಿ
ಕೆ ಜಿಗೆ ಅದು ಹೋಲ್ಸೇಲ್ ಆಗಿ ಅಥವಾ ಮಾರ್ಕೆಟ್ ರೇಟಲ್ಲಿ ಅಂತ ಹೇಳಿದರೆ ವ್ಯತ್ಯಾಸ ಇದೆ. ಈಗ ಒಂದು ಸೀಸನ್ ನೋಡಿಕೊಂಡು ರೇಟ್ ಹಾಕ್ತಾರೆ. ಈಗ ಮೂವತ್ತೈದರಿಂದ ಮೂವತ್ತೆಂಟು ರೂಪಾಯಿ ಎಲ್ಲ ಉಂಟು ರೇಟು. ಆದರೆ ನಾವೊಂದು ಎವರೇಜ್ ರೇಟ್ ಅಂತೇಳಿ ಇಟ್ಕೊಂಡಿರ್ತೇವೆ. ನಾವು ಮೂವತ್ತು ರೂಪಾಯಲ್ಲೇ ಕೊಡೋದು, ಅದೇ ರೇಟಲ್ಲಿ ನಾವು ಕೊಡ್ತಾ ಇದ್ದೇವೆ. ಒಂದು ಎರಡು ರೂಪಾಯಲ್ಲಿ ವ್ಯತ್ಯಾಸ ಆದರೂ ನಮ್ಮದು ಅದೇ ರೇಟಲ್ಲಿ ಇರ್ತದೆ, ನಾವು ಮೂವತ್ತು ರೂಪಾಯಲ್ಲಿ ಕೊಡ್ತೇವೆ. ಯಾಕಂತ ಹೇಳಿದರೆ ಈ ಹಿಂಡಿ ನಮ್ಮ ಎಣ್ಣೆ ತೆಗೆದ ಚಾರ್ಜ್ ಇದರಲ್ಲೇ ಬರಬೇಕು, ಎಣ್ಣೆ ಚಾರ್ಜ್ ಹಿಂಡಿಯಲ್ಲಿ ಬರಬೇಕಂತ ಲೆಕ್ಕ.
ಹಾಂ
ಹಾಗೇ ನಾವು ಅದನ್ನು ಆ ರೀತಿ ರೇಟ್ ಮೇಂಟೈನ್ ಮಾಡುವಂಥದ್ದು. ಆ ಮಜೂರಿ ಇದರಲ್ಲಿ ಬರಬೇಕು.
ಹಾಂ
ಆ ಕೊಬ್ಬರಿ ರೇಟು ಕೆಲವು ಸಲ ದಿವಸ ದಿವಸ ಅದೆಲ್ಲ ವ್ಯತ್ಯಾಸ ಆಗ್ತಾನೆ ಇರ್ತದೆ. ನಾವು ಒಂದು ತಿ ಹದಿನೈದು ದಿವಸ ಎಲ್ಲ ಎಣ್ಣೆ ರೇಟು ಚೇಂಜ್ ಮಾಡಲಿಕ್ಕೆ ಹೋಗೋದಿಲ್ಲ. ಒಂದು ಐದು ರೂಪಾಯಿ ಒಂದೆರಡು ರೂಪಾಯಿ ಜಾಸ್ತಿ ಆಯಿತು ಅಂತ ಹೇಳಿದ ಕೂಡಲೇ ಇಲ್ಲಿ ಎಣ್ಣೆಗೆ ನಾವು ಎರಡು ರೂಪಾಯಿ ಜಾಸ್ತಿ ಮಾಡೋದಿಲ್ಲ. ರಪ್ಪ ನಾಳೆ ಒಂದು ರೂಪಾಯಿ ಕಡಿಮೆ ಆಯಿತು ಅಂತ ಹೇಳಿದರೆ ಕಡಿಮೆ ಮಾಡಲಿಕ್ಕೆ ಹೋಗೋದಿಲ್ಲ. ಅದು ಆವಾಗವಾಗ ಬದಲು ಮಾಡುವಂಥದ್ದು ಭಾಳ ಕಷ್ಟ ಆಗ್ತದೆ. ಅದು ಒಂದು ಐದು ರೂಪಾಯಲ್ಲಿ ವ್ಯತ್ಯಾಸ ಮಾಡುವಂಥದ್ದು, ಒಂದು ಹದಿನೈದು ದಿವಸದ ಗ್ಯಾಪ್ ನೋಡಿಕೊಂಡು ವ್ಯತ್ಯಾಸ ಮಾಡುವಂಥದ್ದು. ಮತ್ತು ಮಳೆಗಾಲದಲ್ಲಿ ಕೊಬ್ಬರಿ ಬರುವುದಿಲ್ಲ. ನಾವಿಲ್ಲಿ ಕೊಬ್ಬರಿ ಮಾಡೋದು ತೆಂಗಿನಕಾಯಿ ತಗೊಂಡು ಮಾಡಬೇಕಂಥದ್ದು. ಹಾಗೆ ಇಲ್ಲಿ ಖರ್ಚು ಜಾಸ್ತಿ, ಆದರೂ ಫ್ರೆಶ್ ಆಗಿ ಗ್ರಾಹಕರಿಗೆ ಸಿಗ್ತದೆ ಅಂತ ಹೇಳೋದೊಂದು ಸಮಾಧಾನ. ಈಗ ಬೇಸಿಗೆಯಲ್ಲಿ ಆದರೆ ಬಿಸಿಲಲ್ಲಿ ಹಾಕಿದರೆ ಒಣಗ್ತದೆ, ಅಥವಾ ಗ್ರಾಹಕರೇ ಕೊಬ್ಬರಿ ತಗೊಂಡು ಬರ್ತಾರೆ, ನಾವು ಎಣ್ಣೆ ತೆಗೆದುಕೊಟ್ರೆ ಆಯಿತು, ನಮ್ಮ ಕೆಲಸ ಮುಗೀತು. ಈಗ ತೆಂಗಿನಕಾಯನ್ನು ತಗೊಂಡು ಅದನ್ನು ಡ್ರೈಯರ್ಗೆ ಹಾಕಿ ಅದಕ್ಕೆ ಕಟ್ಟಿಗೆ ಗೆರಟೆ ಎಲ್ಲ ಹಾಕಿ ಕರೆಂಟು ಕೂಡ ಬೇಕು, ಜನ ಇಟ್ಟು ಮಾಡಿಸುವಾಗ ಸ್ವಲ್ಪ ಅಸಲು ಜಾಸ್ತಿ ಇರ್ತದೆ.
ಪ್ರೊಸೆಸ್ ಜಾಸ್ತಿ ಪ್ರೊಸೆಸ್
ಆದರೂ ನಾವು ಎಷ್ಟು ಸಾಧ್ಯ ಉಂಟು ಅಷ್ಟರಲ್ಲಿ ನಮಗೆ ಅಸಲಾಗುವ ಹಾಗೆ ಕೊಟ್ಟು ಬಿಡುವುದು. ಆಗ ನಮಗೆ ಗ್ರಾಹಕರು ಜಾಸ್ತಿ ಆಗ್ತಾರೆ, ಜಾಸ್ತಿ ಆಗಿದ್ದಾರೆ ಕೂಡ. ಒಂದನೇದಾಗಿ ಫ್ರೆಶ್ ಆಗಿ ಸಿಗ್ತದೆ, ಎರಡನೇದಾಗಿ ನಮಗೆ ಅಸಲಾಗುವ ರೇಟಲ್ಲಿ ನಾವು ಕೊಡ್ತೇವೆ.
ಸರ್, ಇವತ್ತು ನಮಗೆ ಆ ತೆಂಗಿನ ಕಾಯಿಯಿಂದ ಆ ಪರಿಶುದ್ಧವಾದ ತೆಂಗಿನ ಎಣ್ಣೆ ತೆಗೆಯುವಂಥ ವಿಧಾನ ಸಂಪೂರ್ಣವಾಗಿ ನಮಗೆ ತೋರಿಸಿಕೊಟ್ಟು
ಹೌದು, ಹಾಂ, ಬೇಸಿಗೆಯಲ್ಲಿ ತೆಗೆದಾಗೆ ಮಳೆಗಾಲದಲ್ಲಿ ಕೂಡ ಹೇಗೆ ರೀತಿ ತೆಗಿಬೋದು, ಅದೇ ಉಷ್ಣಾಂಶವನ್ನು ನಾವು ಡ್ರೈಯರ್ನ ಮುಖಾಂತರ ಕೊಟ್ಟು ಅದೇ ಕ್ವಾಲಿಟಿ ಗುಣಮಟ್ಟ ಬರುವ ಹಾಗೆ ಮಳೆಗಾಲದಲ್ಲಿ ಕೂಡ ಹೇಗೆ ತೆಗಿಬೋದು ಅಂತ ಹೇಳಿ ತಮಗೆ ತೋರಿಸಿಕೊಟ್ಟೆವು.
ಹಾಂ ಕಾ ಕಾಪಾಡಿಕೊಳ್ಬೇಕಾಗ್ತದೆ. ಎಲ್ಲವನ್ನ ವಿವರವಾಗಿ ನಮಗೆ ತೋರಿಸಿದ್ದೀರಿ.
ಹೌದೌದು,
ಇದರಿಂದಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ಸಂಪೂರ್ಣ ವಿಧಾನದ ಮಾಹಿತಿ ಸಿಕ್ಕಿದೆ ಅಂತ ನಮಗೆ ಅಂದ್ಕೊಳ್ತೇವೆ. ಇದಕ್ಕಾಗಿ ನಮ್ಮ ಜೊತೆ ಸಹಕರಿಸಿದ ನಿಮಗೆ ಮತ್ತು ನಿಮ್ಮ ಸಿಬ್ಬಂದಿ ವರ್ಗದವರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಿದ್ದೇವೆ. Thank you sir, thank you.
ನಿಮಗೂ ಕೂಡ ಧನ್ಯವಾದಗಳು.
ವೀಕ್ಷಕರೇ, ಇದುವರೆಗೆ ನೀವು ಗಾಣದಿಂದ ಕೊಬ್ಬರಿ ಹಾಕಿ ಕೊಬ್ಬರಿ ಪರಿಶುದ್ಧವಾದ ತೆಂಗಿನ ಎಣ್ಣೆಯನ್ನು ತೆಗೆಯುವಂಥ ವಿಧಾನವನ್ನು ಪ್ರತಿ ಹಂತ ಹಂತವಾಗಿ ನೋಡಿದ್ರಿ. ಯಾವ ರೀತಿಯಾಗಿ ಬೇಸಿಗೆಗಾಲದಲ್ಲಿ ಕೊಬ್ಬರಿಯನ್ನು ಒಣಗಿಸಿ ಅದನ್ನು ಗಾಣಕ್ಕಾಗಿ ಎಣ್ಣೆ ತೆಗೆಯುವ ವಿಧಾನ ಒಂದು ರೀತಿ ಆದರೆ, ಮಳೆಗಾಲದಲ್ಲಿ ಮಳೆಗಾಲದ ಆರು ತಿಂಗಳಿರ್ಬೋದು, ಈ ಮಳೆ ಬರುವಂಥ ಸಂದರ್ಭದಲ್ಲಿ ಕೊಬ್ಬರಿಯಿಂದ ಎಣ್ಣೆಯನ್ನು ತೆಗೆಯುವಂಥ ವಿಧಾನವೇ ಬೇರೆ ಇರ್ತದೆ. ಸ್ವಲ್ಪ ಲಾಂಗ್ ಪ್ರೊಸೆಸ್ ಅಂತೇಳಿ ನಮಗೆ ಈಗ ಅದರ ಪ್ರತಿಯೊಂದು ಹಂತಗಳನ್ನು ಇಲ್ಲಿ ಶಕ್ತಿ ಆಯಿಲ್ ಮಿಲ್ನ ಮಾಲಕರಾಗಿರುವಂಥ ಸೀತಾರಾಮರಯ್ಯವರು ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನಮಗೆ ವಿವರಿಸಿದ್ದಾರೆ. ಈ ರೀತಿಯಾಗಿ ನೀವಿವತ್ತು ಇಂಡಸ್ಟ್ರಿಯಲ್ ಇನ್ಫೋ ಕಾರ್ಯಕ್ರಮದಲ್ಲಿ ಒಂದು ಕೊಬ್ಬರಿಯಿಂದ ಎಣ್ಣೆಯನ್ನು ತೆಗೆದು ಪರಿಶುದ್ಧವಾದ ತೆಂಗಿನ ಎಣ್ಣೆಯನ್ನು ತಯಾರಿಸುವುದು ಹೇಗೆ ಮತ್ತು ಆ ಕೊಬ್ಬರಿ ಹಿಂಡಿಯ ಉಪಯೋಗಗಳೇನು ಎನ್ನುವಂಥ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ ಅನ್ನುವಂಥ ವಿಶ್ವಾಸ ನಮ್ಮದಾಗಿದೆ. ಇದು ಈ ವಾರದ ಇಂಡಸ್ಟ್ರಿಯಲ್ ಇನ್ಫೋ ವಿಶೇಷ. ತೆಂಗಿನಕಾಯಿಯಿಂದ ಪರಿಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ತೆಗೆಯುವಂಥ ವಿಧಾನದ ಬಗ್ಗೆ ನಿಮಗೆ ನಾವು ತಿಳಿಸಿಕೊಟ್ಟಿದ್ದೇವೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಅಶ್ವಥ್ ಗೌತಮ್ ಶೆಟ್ಟಿ ಜೊತೆ ಹರಿಪ್ರಸಾದ್ ನೆಲ್ಯಾಡಿ, suddi news Puttur.